ಕರಿಯತ್ತ ಕಾಳಿಂಗ, ತಿಳಿಯತ್ತ ಮಾಲಿಂಗ, ಸರಸರ ಜಟ್ಟಿ ಕಾಲಂಗ ಹರಳು.
ನಮ್ಮ ಕಡೆ ಸ್ವಲ್ಪ ಮಳೆ ಬಿತ್ತು, ಸೊ ಒಡ್ಡು ಸ್ವಲ್ಪ ಅದು ಎಲ್ಲ ಕಲ್ಲುಗಳು ಆ ಕಡೆ ಈ ಕಡೆ ಸರದಾಡಿದ್ವು.
ಹ್ಞೂ ಹ್ಞೂ
ಬದ ಮೇಲೆ ಅವು ಕಸ ಕಡ್ಡಿ ಬೆಳೆದಿತ್ತಲ್ಲ, ಸ್ವಲ್ಪ ಅದನ್ನು ಸ್ಟಡಿ ಮಾಡಿ ಸ್ವಲ್ಪ ಅದನ್ನು ಕೆಬರಿ ಸಲ್ಕಿ ತೊಗೊಂಡು ಹೋಗಿದ್ದೆ.
ಹೌದು. ಹಾಂ,
ಈಗ ದಾರ್ಯಾಗ ಹೋಗೋತ್ನಾಗ ನಿನ್ನ ಕಂಡು ಮತ್ತು ನಿನ್ಗೆ ಭೇಟಿ ಆಗೋಣ ಅಂತ.
ನೋಡು, ಈಗ ಮಳೆ ಇನ್ನೇನು ಕೆಲವೇ ದಿನಗಳಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಪ್ರಾರಂಭ ಆಗ್ತಕ್ಕಂಥ ಸೂಚನೆಗಳನ್ನು ಹವಾಮಾನ ಇಲಾಖೆ ಕೊಡ್ತಾ ಇದೆ.
ಈ ಸಲ ಮುಂಗಾರು ಹೆಂಗೈತೆ ರಮಣ?
ಹಾಂ, ಮುಂಗಾರು ಈ ಸಲ ಈಶಾನ್ಯ ಏನು ನೈಋತ್ಯ ಮುಂಗಾರು ಅಂತ ಹೇಳ್ತೀವಲ್ಲ ನಾವು.
ಹೌದು ಹೌದು.
ಈ ಒಂದು ಸಂದರ್ಭದಲ್ಲಿ ಹೇಳೋದಾದರೆ ಈಗಾಗಲೇ ಈ ಒಂದು ಮುಂಗಾರು ಕೇರಳವನ್ನು ಪ್ರವೇಶ ಮಾಡಿದೆ ಅಂತಕ್ಕಂಥ ವಿಚಾರವನ್ನು ಅಲ್ಲಲ್ಲಿ ಪತ್ರಿಕೆಗಳಲ್ಲಿ ಕೇಳ್ತದೆ. ಹವಾಮಾನ ಇಲಾಖೆ ಈಗಾಗಲೇ ನಮ್ಮ ರೈತರಿಗೆ ಸೂಚನೆಗಳನ್ನು ಕೊಟ್ಟಿದೆ.
ಅಲ್ಲ, ನಮ್ಮ ಆಕಾಶವಾಣಿಯಾಗನು ಹೇಳ್ತಿದ್ರು, ನೀವು ಹೇಳ್ತಿದ್ರಿ ಈಗ ಇದು ಮುಂಗಾರು ಈಗ ಆಶಾದಾಯಕವಾಗಿದೆ, ಏನು ಆಗ್ಬೋದು ಈ ಸಲ ಮಳೆ ಚೆನ್ನಾಗಿ ಅಂತ ಹೇಳಿ ನಾನು ಅಲ್ಲೆಲ್ಲ ಹೇಳ್ತಿದ್ದರು ರೈತರು.
ಹ್ಞೂ ಹ್ಞೂ ಹೌದು ಹೌದೌದು.
ಹ್ಞೂ
ಈಗ ಏನಾಗತ್ತೆ, ಮುನ್ಸೂಚನೆ ಕೊಡೋದಾದ್ರೂ ಇಲ್ಲಿ ದೀರ್ಘಾವಧಿ ಮುನ್ಸೂಚನೆ, ಅಲ್ಪಾವಧಿ ಮುನ್ಸೂಚನೆ ಮತ್ತು ಅಪಾಯಕಾರಿ ಹವಾಮಾನ ಮುನ್ಸೂಚನೆ, ಸದ್ಯದ ಮುನ್ಸೂಚನೆ ಮತ್ತು ಚಂಡಮಾರುತ ಎಚ್ಚರಿಕೆ, ಈ ರೀತಿಯಾಗಿ ಬೇರೆ ಬೇರೆ ವೈವಿಧ್ಯಮಯವಾದಂಥ ಒಂದು ಮುನ್ಸೂಚನೆಗಳು ಬರ್ತವೆ.
ಹ್ಞೂ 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 ಹೌದು ಅಂತಂದ್ರೆ ಕಾಲ ಕಾಲಕ್ಕೆ.
ಈಗೇನು ಹವಾಮಾನ ಇಲಾಖೆ ಕೊಡ್ತಿಲ್ಲ, ದೀರ್ಘಕಾಲಿಕ ಮುನ್ಸೂಚನೆ ಅಂತಂದರೆ ಹನ್ನೆರಡು ತಿಂಗಳದೊಳಗೆ ಮುಂಗಾರು ಯಾವ ರೀತಿ ನಮ್ಮ ಭಾರತ ದೇಶದಲ್ಲಿದೆ ಅಥವಾ ಕರ್ನಾಟಕ ರಾಜ್ಯದಲ್ಲಿ ಯಾವ ರೀತಿ ಮುಂಗಾರು ಬರುತ್ತೆ ಅಂತಕ್ಕಂಥದ್ದು ಒಂದು ದೀರ್ಘಾವಧಿ ಮುನ್ಸೂಚನೆ.
ಹೌದು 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 ಹೌದು.
ಆಮೇಲೆ ಅಲ್ಪಾವಧಿ ಮುನ್ಸೂಚನೆ ಅಂತಂದಾಗ ಮುಂದಿನ ತಿಂಗಳಿರ್ಬೋದು ಅಥವಾ ಎರಡು ತಿಂಗಳವರೆಗೆ ಯಾವ ರೀತಿ ಒಂದು ಎನಲೈಸಿಸ್ ಇದೆ, ಮಳೆಯ ಪ್ರಮಾಣ, ಹವಾಮಾನ ಒಂದು ಮುನ್ಸೂಚನೆ ಯಾವ ರೀತಿ ಅಂತ. ಆಮೇಲೆ ಇನ್ನೊಂದು ಅಂತಂದರೆ ಸದ್ಯದ ಮುನ್ಸೂಚನೆ.
ಅಂದ್ರೆ ಈ ಸದ್ಯ ನಾವು ಹೆಂಗೆ ಮಾಡಬೇಕು
ಹಾಂ, ಸದ್ಯದ ಮುನ್ಸೂಚನೆ ಪ್ರತಿನಿತ್ಯ ರೇಡಿಯೋದಲ್ಲೆಲ್ಲ ಹೇಳ್ತಿರ್ತೀವಿ, ನಾಳಿನ ಹವಾಮಾನ ಮುನ್ಸೂಚನೆ, ನಾಳೆ ಏನಾಗತ್ತೆ, ಹಾಂ ಕೃಷಿ ಚಟುವಟಿಕೆ ಏನು ಮಾಡಬೇಕು, ಅದು ಸದ್ಯದ ಮುನ್ಸೂಚನೆ ಅಂತ ಹೇಳ್ತಾರೆ.
ಹೇಳ್ತಿರ್ತೀರಿ. ಹೌದು ಹೌದು. ಈ ಕೃಷಿ ಚಟುವಟಿಕೆ ಏನು ಮಾಡಬೇಕು? ಹೌದು.
ಹೀಗೆ ಹವಾಮಾನ ಇಲಾಖೆಯವರು ಒಂದು ವರ್ಷದ ಮುನ್ಸೂಚನೆಯನ್ನು ಕೊಡ್ತಾರೆ, ಆರು ತಿಂಗಳ ಮುನ್ಸೂಚನೆ ಕೊಡ್ತಾರೆ. ಆಮೇಲೆ ಅಪಾಯಕಾರಿ ಮುನ್ಸೂಚನೆಗಳಂತ ಬರ್ತವೆ. ಅಂದ್ರೆ ಸದ್ಯದಲ್ಲಿ ಇನ್ನು ನಾಳೆ ಹ್ಞೂ ನಾಳೆ ನಾಡಿದ್ದು ಏನು ಸೈಕ್ಲೋನ್ ಬರುತ್ತೆ, ಏನು ಚಂಡಮಾರುತ ಬರ್ತತ್ತ, ಈ ರೀತಿ ನೋಡು ಹವಾಮಾನ ಮುನ್ಸೂಚನೆಗಳನ್ನ ಕೊಡೋದ್ರಿಂದ ನಮ್ಮ ರೈತರಿಗೆ ಯಾವ ರೀತಿ ಉಪಯೋಗ ಅಂತ ಹೇಳಿ ನೋಡೋಣ.
ಈ ಚಂಡಮಾರುತಗಳು, ಸೈಕ್ಲೋನ್ಗಳು. ಹ್ಞೂ
ಹವಾಮಾನ ಮುನ್ಸೂಚನೆ ಇರ್ಲಿಕ್ಕೆ ಅಂದ್ರೆ ಏನು ಪರಿಸ್ಥಿತಿ ಆಕಿತ್ತು ರೈತರು?
ಆಗ್ತಿತ್ತು. ಈಗ ನೋಡಿ, ಈಗ ನಾವು ಮಳೆ ಇವತ್ತು ಬಿತ್ಬಿಟ್ಟಿವಪ್ಪ ಅಂತ ನಾಳೆ ಮಾಡಿದ್ರೆ ಹೊಡ ಮಳೆ ಹೊಡೆದು ಬಿಡ್ತೀವಿ ಅಂತ ಹೇಳ್ಕೊ.
ಹೌದು
ಅಕಸ್ಮಾತಾಗಿ ನಾವು ಮಳೆ ಆಶಾದಾಯಕವಾಗಿಲ್ಲ ಅಂತಂದ್ರೆ ನಮಗೆ ಕೃಷಿ ಚಟುವಟಿಕೆ ಮಾಡೋಕೆ ಮತ್ತು ಖರ್ಚು ಜಾಸ್ತಿ ಆಗ್ಬಿಡ್ತದೆ.
ಹೌದೌದು. ಹ್ಞೂ
ಅನಂತರ ಏನೋ ಒಂದು ಹೊರಗೆ ಹಾಕ್ಬಿಟ್ಟಿರ್ತೀವಿ, ಗಾಳಿ ಬೀಸ್ಬಿಡ್ತದೆ, ಏನೋ ಒಂದು ಆಣೆಕಲ್ಲು ಬಳೆ ಬಿದ್ದು ಬಿಡ್ತದೆ, ಕೃಷಿ ಉತ್ಪನ್ನಗಳು ಹಾಳಾಗಿ ಹೋಗ್ತಾವ.
ಹೌದು.
ಅಂತಂದ್ರೆ ಇವತ್ತು ನಾಳೆ ಏನು ಮಾಡಬೇಕು, ನಾಡದ್ದು ಏನು ಮಾಡ್ಬೇಕು ಅನ್ನೋದು ಈ ಹವಾಮಾನ.
ಹ್ಞೂ ಹೌದೌದು. ಹಾನಿಯಾದದ್ದನ್ನು ನಾವೆಲ್ಲ ನೋಡ್ತಾ ಇದ್ದೇವೆ.
ಹ್ಞೂ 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 ಹ್ಞೂ
ಅದರಿಂದ ಈ ಮುನ್ನೆಚ್ಚರಿಕೆಗಳು ರೈತರಿಗೆ ಸಾಕಷ್ಟು ಒಂದು ಉಪಯೋಗ ಇದಾವೆ. ಅದೇ ರೀತಿ ವಿಶೇಷವಾಗಿ ಹೇಳೋದಾದ್ರೆ ನೋಡು, ಇತ್ತೀಚೆಗೆ ಈ ಒಂದು ಸಿಡಿಲು ಮತ್ತು ಗುಡುಗು, ಹಾಂ ಸಿಡಿಲು ಗುಡುಗು ಭಯಂಕರ ಒಂದು ವಿಪರೀತವಾದಂಥ ಹಾನಿಯನ್ನು ಮಾಡ್ತಾ ಇದ್ದಾವೆ.
ಹೌದು, ಕುರಿಗಳು, ಮೇಕೆಗಳು, ಮನುಷ್ಯರು ಅಲ್ಲಲ್ಲಿ ಸತ್ತೋಗೋ ಸುದ್ದಿ. ಹೌದು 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 ಹೌದು.
ಅದರಲ್ಲೂ ಬಯಲು ಪ್ರದೇಶ ಇರ್ಬೋದು, ವಿಶೇಷವಾಗಿ ನಮ್ಮ ಭಾಗ ಏನು ಈ ಉತ್ತರ ಕರ್ನಾಟಕ ಭಾಗ ಅಂತ ಹೇಳ್ತೀವಲ್ಲ, ಬಯಲು ಪ್ರದೇಶ.
ಬಯಲು ಪ್ರದೇಶದಾಗ. ಹ್ಞೂ
ಈಗ ಕಾಯುವಂಥ ಜನ ಕುರಿ ಸಾಕಾಣಿಕೆ ಮಾಡೋರು ಅಲ್ಲಲ್ಲಲ್ಲೇ ಹೊರ ಬಯಲು ಪ್ರದೇಶದಲ್ಲಿ ಇರ್ತಾರೆ, ಅಡ್ಡಾಡ್ತಿರ್ತಾರೆ, ಮಳೆ ಮಾರ್ಗೆ ಅವರಿಗೆ ವರ್ಷ ಹೋಗ್ತಿರ್ತಾರೆ. ಆದರೆ ಕೆಲವೊಮ್ಮೆ ವಿಪರೀತವಾದಂಥ ಈ ಒಂದು ಸಿಡಿಲು ಗುಡುಗಳು ಬಂದು ಹಾನಿಯನ್ನು ಮಾಡ್ತಿರ್ತವೆ. ಅದಕ್ಕೆ ಈ ವಿಪತ್ತು ನಿರ್ವಹಣಾ ಪ್ರಾಧಿಕಾರ ಅಂತ ಕರ್ನಾಟಕ ರಾಜ್ಯ ವಿಪತ್ತು ನಿರ್ವಹಣಾ ಪ್ರಾಧಿಕಾರ ಹಲವಾರು ಮುನ್ಸೂಚನೆಗಳನ್ನು ಏನು ಮಾಡಬೇಕು, ಸಿಡಿಲು ಮತ್ತು ಹಾಂ ಎನ್ ಡಿ ಆರ್ ಎಫ್ ಹಲವಾರು ಮುನ್ಸೂಚನೆಗಳನ್ನು ಕೊಡ್ತದೆ.
ಇವು ಎನ್ ಡಿ ಆರ್ ಎಫ್ ಅಂತಾರಲ್ಲ ರಮಣ. ಹ್ಞೂ ಹ್ಞೂ ಹ್ಞೂ
ಗುಡುಗು ಮತ್ತು ಸಿಡಿಲಿನಿಂದ ಆಗ್ತಕ್ಕಂಥ ಹಾನಿಯನ್ನು ತಪ್ಪಿಸ್ಕೋಬೇಕಾಗಿತ್ತಂದರೆ ಯಾವ ರೀತಿ ನಾವು ಮುನ್ನೆಚ್ಚರಿಕೆಯನ್ನು ತಗೋಬೇಕು ಅಂತಕ್ಕಂಥ ವಿಚಾರವನ್ನು ಸಾಮಾನ್ಯವಾಗಿ ಹೇಳ್ತಿರ್ತಾರೆ. ಅದೇ ರೀತಿ ಹಾಂ ಅದೇ ರೀತಿ ಜಿಲ್ಲೆಯಲ್ಲಿರ್ತಕ್ಕಂಥ ವಿಪತ್ತು ನಿರ್ವಹಣಾ ಒಂದು ಮುಖ್ಯಸ್ಥರಾದಂಥ ಜಿಲ್ಲಾಧಿಕಾರಿಗಳು ಸಹ ಆಯಾ ಜಿಲ್ಲಾಧಿಕಾರಿಗಳು ಆ ಸ್ಥಳೀಯ ರೈತರಿಗೆ, ಸ್ಥಳೀಯ ಸಾರ್ವಜನಿಕರಿಗೆ ಮುನ್ನೆಚ್ಚರಿಕೆಯನ್ನು ಆಗಾಗ ಕೊಡ್ತಿರ್ತಾರೆ.
ಹೇಳ್ತಿರ್ತಾರೆ, ಮೊನ್ನೆ ಮಾಹಿತಿ ಬಂದಿತ್ತು. ಹ್ಞೂ
ಆ ಮಾಧ್ಯಮಗಳ ಮುಖಾಂತರ, ಸೋಷಿಯಲ್ ಮೀಡಿಯಾ ಮುಖಾಂತರ, ರೇಡಿಯೋ ಮುಖಾಂತರ, ಪತ್ರಿಕೆಗಳ ಮುಖಾಂತರ ಸಾಕಷ್ಟು ಇದ್ರ ಬಗ್ಗೆ ಯಾವ ರೀತಿ ಎಚ್ಚರಿಕೆಯನ್ನು ತಗೋಬೇಕು, ಯಾವ ರೀತಿ ನಮ್ಮ ಜೀವ ರಕ್ಷಣೆಯನ್ನು ಮಾಡ್ಕೋಬೇಕು ಅಂತಕ್ಕಂಥ ವಿಚಾರವನ್ನು ಅವ್ರು ಹೇಳ್ತಿರ್ತಾರೆ.
ಹೌದು
ಅದಕ್ಕೆ ನಿನಗೆ ಮೊನ್ನೆ ನಾನು ಹೇಳಿದ್ದೆ, ಒಂದು ಕೈಪಿಡಿನೂ ಕೊಟ್ಟಿದ್ದೆ ನಿನಗೆ.
ಹೌದು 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 ಹೌದು, ಮೊನ್ನೆ ಒಂದು ನೀವು ಒಂದು ಪಾಂಪ್ಲೆಂಟ್ ಕೊಟ್ಟಿದ್ದಿ.
ಹಾಂ, ಪಾಂಪ್ಲೆಟ್ಟು ಏನು ಅದರ ನೋಡಪ್ಪ ಓದ್ಕೊ ಅಂತೇಳಿ, ಏನು ಐತಿ ಅದು ಸ್ವಲ್ಪ ಹೇಳ್ತೇನೆ, ಓದಿ ಹಂಗಾರ.
ಹೌದು, ಅವ್ರು ಹೇಳ್ತಿದ್ರು ಅವರು ಮೊನ್ನೆ ಬರೆದಾಗ ನಾನು ಖಾಲಿ ಕುಂತಾಗ ಹೊಲಕ್ಕೆ ಬಂದ್ಮೇಲೆ ನೋಡಿದೆ, ಅದನ್ನು ಚಾ ಕುಡ್ಕೊಂತ ನೋಡಿದೆ.
ಹಾಂ ಹ್ಞೂ ಹ್ಞೂ
ಅವ್ರು ಹೇಳಕತ್ತಿದ್ರು ಏನಪ್ಪ ಅಂತಂದ್ರೆ, ಈಗ ಗುಡುಗು ಸಿಡಿಲು ಬರ್ತದ, ಭಾಳ ಜೋರು ಮಳೆ ಬಂತಪ್ಪ ಅಂತಂದ್ರೆ ಮನೆಯಿಂದ ಹೊರಗೆ ಹೋಗ್ಬೇಡ್ರಿ ಅಂತ ಹೇಳಿದ್ರು ಅವ್ರು.
ಹ್ಞೂ
ಈಗೇನು ಸಾಹಸ ಮಾಡಕ್ಕೆ ಹೋಗ್ತಾರ, ಈಗ ಗುಡುಗು ಬಂತಂತಂದ್ರೆ ಈಗ ಸಣ್ಣ ಸಣ್ಣ ಮಕ್ಕಳು ಆಟ ಆಡ್ತಿರ್ತಾವ, ಹೊರಗೆ ಬಂದ್ಬಿಡ್ತಾವ, ಈ ಮ ಚೆಲ್ಲಾಟ ಆಗಿರ್ತದ, ಏನೋ ಗುಡುಲು ಏ ಮಳೆ ಬರಂಗಿಲ್ಲ ಬಿಡು ಅಂತ ಹೇಳ್ಬಿಟ್ಟು ನಾವು ಏನೋ ಉದಾಸೀನತೆ ಮಾಡಿಬಿಟ್ಟಿರ್ತೀವಿ.
ಹೌದು, ಹೊರಗೆ ಬಂದ್ಬಿಡ್ತಾವ ಆಟ ಆಡಕ್ಕೆ, ಮಳೆಯೊಳಗೆ ಆಟ ಚೆಲ್ಲಾಟ. ಹೌದೌದು. ಹ್ಞೂ
ಆವಾಗ ದನಗಳನ್ನು ಹೊರಗೆ ಕಟ್ಟಿರ್ತೀವಿ, ಎತ್ತುಗಳನ್ನು ಹೊರಗೆ ಕಟ್ಟಿರ್ತೀವಿ. ಈ ಗುಡುಗು ಮಿಂಚು ಇವು ಜೋರು ಮಳೆ ಲಕ್ಷಣಗಳು ಕಾಣ್ತಪ್ಪ ಅಂತಂದ್ರೆ ಮೊದಲು ನಾವು ಜಾನುವಾರುಗಳನ್ನು ಒಳಗೆ ಕಟ್ಟೋದು, ಕಂಬ ಕಟ್ಟಲಾರ್ದಂಗೆ ಇಡೋದು, ಇದು ಭಾಳ ಮಾಡಬಾರ್ದು ಅಂತ ಹೇಳಿ ಅವರು ನಮ್ಮ ಜ ಅದು ಮಾಹಿತಿ ಇತ್ತು.
ಹ್ಞೂ ಹ್ಞೂ
ಜೊತೆಗೆ ಈಗ ಕೃಷಿ ಚಟುವಟಿಕೆ ಏನೋ ಒಂದು ಸಿಡಿಲು ಬಂತಪ್ಪ ಅಂತಂದ್ರೆ ಹವಾಮಾನ ನೋಡಿಕೊಂಡು ಮೊದಲ ಮನೆ ಸೇರ್ಬಿಡ್ಬೇಕಂತ.
ಹ್ಞೂ ಹ್ಞೂ
ಈಗ ಎತ್ತು ಮೇಯ್ಸಕ್ಕೆ ಹೋಗ್ತಾರ, ಕುರಿ ಮೇಯ್ಸಕ್ಕೆ ಹೋಗ್ತಾರ, ಅವರು ನೋಡಿಕೊಂಡು ಏ ಮಳೆ ಬರಂಗಿಲ್ಲ ಬಿಡು, ಏ ಗುಡುಗು ಏನೋ ಆಗ್ತದೆ ನೋಡು, ಆಮೇಲೆ ನೋಡಂಬಿಡು ಅಂತಂದ್ಬಿಟ್ಟು ಅವ್ರು ನೋಡಿಕೊಂಡು ಮನೆ ಸೇರ್ಬಿಡ್ಬೇಕಂತ ನಮ್ಮ ಈ ಒಂದು ಮಾಹಿತಿ ಒಳಗೆ ಇತ್ತು.
ಹ್ಞೂ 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 ಹ್ಞೂ
ಆದ್ದರಿಂದ ಈ ತಗಡಿನ ಮನೆಗಳು ಸುರಕ್ಷಿತ ಅಲ್ಲ ಅಂತ ಹೇಳ್ತಿದ್ರು ರಮಣ.
ಹೌದು, ಈ ಸಿಡಿಲು ಬಡ್ದಾಗ ತಗಡಿನ ಮನೆಯಲ್ಲಿದ್ದರೆ ಹಾನಿಯಾಗೋ ಸಾಧ್ಯತೆ ಇರುತ್ತೆ.
ಹ್ಞೂ
ಅಂಥದ್ದಲ್ಲಿ ಎಲ್ಲಾದರೂ ಈಗ ಸಾಮಾನ್ಯವಾಗಿ ನಮ್ಮ ರೈತರು ಏನು ಮಾಡಿರ್ತಾರೆ, ಹೊಲಗಳಲ್ಲೆಲ್ಲ ಒಂದು ತಗಡಿನ ಶೆಡ್ ಹಾಕ್ಕೊಂಡಿರ್ತಾರೆ.
ಹೌದು,
ಆ ಮಳೆ ಬಂತಂದ್ರೆ ಓಡಿ ಹೋಗಿ ತಗಡಿನ ಶೆಡ್ನ್ಯಾಗ ಅನಿವಾರ್ಯ ಅದು ನಿಂದಿರಲೇಬೇಕು ಮಳೆ ಬಂದಾಗ.
ಲೋಹ ಇರ್ತದ, ಲೋಹ ಇರ್ತದ.
ಹಾಂ, ಲೋಹ ಇರ್ತದೆ, ಅದಕ್ಕೆ ಅಲ್ಲಿ ಸುರಕ್ಷಿತ ಅಷ್ಟು ಸುರಕ್ಷಿತ ಅಲ್ಲ ಅಂತ ಹೇಳ್ತಾರೆ. ಬಟ್ ಆ ಸಂದರ್ಭದಲ್ಲಿ ಅವರಿಗೆ ಅನಿವಾರ್ಯವಾಗಿರುತ್ತೆ, ಮಳೆ ಬಂದಾಗ ಹೋಗಿ ನಿಲ್ಲೋದು ಸಹಜ ಅದು.
ಹೌದು, ಕಟ್ಟಡಗಳ ಸೇರ್ಕೋಬೇಕು.
ಆಮೇಲೆ ಅದಕ್ಕಿಂತಲೂ ದೊಡ್ಡ ಅಪ ಆಘಾತ ಅಂತಂದರೆ ಮರದ ಕೆಳಗಡೆ ಯಾವತ್ತೂ ಹೋಗಿ ನಿಲ್ಬಾರ್ದು.
ಹೌದು, ಗಿಡದ ಬುಡಕ್ಕೆ ಬ್ಯಾಡ ಅಂತಾರೆ,
ಹಾಂ, ಗಿಡದ ಕೆಳಗಡೆ ಹೋಗಿ ಮಳೆ ಬಂದಾಗ ನಿಲ್ತೀವಲ್ಲ, ಅದರಂಥ ಒಂದು ದುಸ್ಥಿತಿ ಯಾವುದು ಅಂತಂದರೆ ಭಯಂಕರ ಕೆಟ್ಟ ಪರಿಣಾಮ ಇರ್ತದೆ. ಸಿಡಿಲು ಬಡ್ದಾಗ ಮರನೂ ಹೋಗುತ್ತೆ, ಮತ್ತು ಅಲ್ಲಿ ಕೆಳಗಡೆ ನಿಂತಂಥ ಜೀವಿಗಳು ಸತ್ತು ಹೋಗುವ ಸಾಧ್ಯತೆಗಳಿರ್ತವೆ.
ಎತ್ತರ ಪ್ರದೇಶದಾಗ ಬ್ಯಾಡ ಅಂದರು.
ಹಾಂ, ಎತ್ತರ ಪ್ರದೇಶದಿಂದ ಆದಷ್ಟು ತಗ್ಗು ಪ್ರದೇಶಕ್ಕೆ ಬರಬೇಕು. ಈಗ ಮಳೆ ಬಂದಾಗ ನಾವೆಲ್ಲೋ ಗುಡ್ಡದಲ್ಲಿ ಕೆಲಸ ಮಾಡ್ತಿರ್ತೀವಿ, ಹೊಲಗಳು ಎತ್ತರ ಪ್ರದೇಶದಲ್ಲಿ ಇರ್ತವೆ.
ಹೌದು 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 ಹೌದು
ಅಂಥ ಸಂದರ್ಭದಲ್ಲಿ ಇನ್ನೇನಪ್ಪ ಮಳೆ ಬರ್ತದೆ, ಎಲ್ಲೋ ಮಿಂಚು ಪ್ರಾರಂಭ ಆಯಿತು, ಸಿಡ್ಲು ನಮ್ಗೆ ಸಪ್ಪಳ ಕೀಳಾಕತ್ತು ಅಂತಂದರೆ ತಗ್ಗು ಪ್ರದೇಶಕ್ಕೆ ಬರ್ಬೇಕು ನಾವು.
ಹೌದು, ಪ್ರವಾಹ ನೋಡಿಕೊಂಡು ಮಳೆಯ ಪ್ರಮಾಣ ನೋಡಿಕೊಂಡು
ಹಾಂ, ತಗ್ಗು ಪ್ರದೇಶಕ್ಕೆ ಬರಬೇಕು. ಆದಷ್ಟು ಏನು ಮಾಡ್ಬೇಕಂತಂದರೆ ಗಿಡಗಳ ಕೆಳಗಡೆ ನಿಲ್ಲುವುದನ್ನು ನಾವು ಮಾಡಬಾರ್ದು.
ಮಾಡಬಾರ್ದು. ಹೌದು.
ಆಮೇಲೆ ಬಯಲು ಪ್ರದೇಶಕ್ಕೆ ಬಂದು ನಿಲ್ಲಬೇಕು.
ಹ್ಞೂ
ಬಯಲು ಪ್ರದೇಶದಲ್ಲಿ ಬಂದು ನಿಲ್ಲೋದು ಭಾಳ ಒಳ್ಳೆಯದು. ಆಮೇಲೆ ಮುಖ್ಯವಾಗಿ ಏನು ಮಾಡ್ತೀವಿ ನಾವು, ಏನಿಲ್ಲ ಕುಂತು ಬಿಡ್ಬೇಕು.
ಈ ನೀರು.
ಹಾಂ, ಇದರಿಂದ ಎಷ್ಟೋ ರಕ್ಷಣೆ ಆಗುವ ಸಾಧ್ಯತೆ ಇರತ್ತೆ ಅಂತ ಹೇಳಿದರು.
ಹ್ಞೂ ಹೌದು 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 ಹೌದು
ಆಮೇಲೆ ವಿಶೇಷವಾಗಿ ಲೋಹದ ಒಂದು ವಸ್ತುಗಳನ್ನು ಸಿಡಿಲು ಬಂದಾಗ ನಾವು ಹೊತ್ಕೊಂಡು ಹೋಗೋದು, ಅಥವಾ ಈ ಛತ್ರಿಗಳನ್ನು, ಲೋಹದ ಛತ್ರಿಗಳನ್ನು ಬಳಸಿರ್ತೀವಿ, ಅಲ್ಯೂಮಿನಿಯಂ ಛತ್ರಿಗಳನ್ನು, ಅವುಗಳನ್ನು ಬಳಸಬಾರ್ದು, ಅದರಿಂದನೂ ಅಪಾಯ ಆಗುವ ಸಾಧ್ಯತೆ ಇರ್ತದೆ ಅಂತ ಹೇಳ್ತಾರೆ.
ಹೌದು ಹೌದು.
ಅದಕ್ಕೆ ಈ ಪ್ಲಾಸ್ಟಿಕ್ ಛತ್ರಿಗಳಿದ್ರೆ ಒಳ್ಳೆಯದು. ಅಥವಾ ಹಾಂ, ಮನೆಯಲ್ಲಿ ಕಿಟಕಿ ಬಾಗಿಲುಗಳನ್ನು ಮುಚ್ಚಬೇಕು.
ಅನಂತರ ಈಗ ಮನೆ ಕಿಟಕಿ ಬಾಗಿಲು ಮುಚ್ಕೊಂಡ್ಬಿಡ್ಬೇಕಂತ ಹೇಳ್ತಾರೆ ಸಿಡಿಲು ಬಿಡ್ಲು.
ಒಮ್ಮೊಮ್ಮೆ ನೋಡು ಹೆಂಗೆ ಸಿಡ್ಲುಗಳಂತಂದ್ರೆ ಮನೆ ಒಳಗೆ ಬರ್ತಿರ್ತವೆ, ಭಯಂಕರ ಅದು ವಿದ್ಯುತ್ತು, ಹೈ ವೋಲ್ಟೇಜ್ ವಿದ್ಯುತ್ ಇರುತ್ತೆ ಅದರಲ್ಲಿ.
ಹೌದು, ಬೆಂಕಿ ಒಂದು ಬೆಳಕು ಲೈಟ್ ಶಾಕ್ ಬಂದಂಗೆ ಬಂದ್ಬಿಡ್ತದ. ಹೌದು.
ಆ ಹೈ ವೋಲ್ಟೇಜ್ ವಿದ್ಯುತ್ ಶಾಖಕ್ಕಾಗಿನ ಮನುಷ್ಯ ಪ್ರಾಣಿಗಳು ಸತ್ತು ಹೋಗುವ ಸಾಧ್ಯತೆ ಇರ್ತವೆ. ಅದಕ್ಕೆ ಆದಷ್ಟು ಕಿಟಕಿ ಬಾಗಿಲುಗಳನ್ನು ಸಿಡಿಲು ಮಿಂಚುಗಳು ಬರುವ ಹೊತ್ತಿನಲ್ಲಿ ಮುಚ್ಚಬೇಕು. ಆಮೇಲೆ ಹೌದು, ಆಮೇಲೆ ಇನ್ನು ಹೊಳೆಯಲ್ಲಿ ಸ್ನಾನ ಮಾಡೋದು ಮಾಡಬಾರ್ದು, ಕೆರೆಯಲ್ಲಿ ಸ್ನಾನ ಮಾಡೋದು ಮಾಡಬಾರ್ದು ಮಳೆ ಬರುವ ಹೊತ್ತಿನಾಗ, ಮಿಂಚು ಬರುವ ಹೊತ್ತಿನಾಗ.
ಆಮೇಲೆ ಕೆರೆ, ನೀರು, ಬಾವಿ ಅಲ್ಲಿ ದೂರ ಇರ್ಬೇಕಂತ. ಹಾಂ ಹ್ಞೂ ಹೌದು.
ಆಮೇಲೆ ಆದಷ್ಟು ಇನ್ನೇನು ಮಳೆ ಬರುತ್ತಪ್ಪ ಅಂತಂದಾಗ ನಾವೇನು ಮಾಡ್ಬೇಕಂತಂದರೆ ಹಾಂ, ಮೊಬೈಲ್ ಟವರ್ದಿಂದನೂ ದೂರ ಇರಬೇಕು, ಗಿಡ ಮರಗಳಿಂದ ದೂರ ಇರಬೇಕು.
ಈ ಮೊಬೈಲ್ ಟವರು ದೂರ ಇರಬೇಕು, ಈ ಕರೆಂಟಿನ ಕಂಬ.
ಕರೆಂಟಿನ ಕಂಬಗಳಂತೂ ಭಾಳ ಡೇಂಜರು.
ಹೌದು
ಕ ನಮ್ಮ ಕೃಷಿ ಚಟುವಟಿಕೆಗಳೆಲ್ಲ ಕರೆಂಟಿನ ಕಂಬ ಸುತ್ತಲೇ ಇರ್ತವೆ.
ಹೌದು
ಕರೆಂಟಿನ ಕಂಬಕ್ಕೆ ಮೋಟರ್ ಕುಂದಿರ್ಸಿರ್ತೀವಿ, ಆಮೇಲೆ ಕರೆಂಟಿನ ಕಂಬಕ್ಕೆ ಒಂದು ಶೆಡ್ ಹಾಕ್ಕೊಂಡ್ಬಿಟ್ಟಿರ್ತಾರೆ ಅಲ್ಲೇ ಕಂಬವನ್ನು ಮಾಡ್ಕೊಂಡ್ಬಿಟ್ಟು, ಅದೆಲ್ಲ ಭಾಳ ಡೇಂಜರ್ ಅದು.
ಹೌದು.
ಆ ರೀತಿ ಮಾಡಬಾರ್ದು.
ಅದಕ್ಕೆ ಅದು ದೂರ ಇರ್ಬೇಕಂತ ಹೇಳ್ತಾರೆ.
ಹಾಂ, ದೂರ ಇರಬೇಕು.
ಅನಂತರ ನಮ್ಮ ರೈಲ್ವೆ ಟ್ರ್ಯಾಕ್ ಇರ್ತಾವೆ, ಅಲ್ಲೆಲ್ಲ ರೈತ ಬಂದು ಜೋಪಡಿ ಹಾಕೊಂಡಿರ್ತಾರೆ, ರೈಲ್ವೆ ಟ್ರ್ಯಾಕಿಂದನೂ ಕೂಡ ದೂರ ಇರ್ಬೇಕಂತ ಹೇಳ್ತಾರೆ ಈ ಸಿಡಿಲು ಬಡ್ದಾಗ.
ಹಾಂ, ಹೌದು, ದೂರ ಇರಬೇಕು. ಹೌದು ಹೌದು ಹೌದು,
ಹಾಂ, ಅದಕ್ಕೆ ಇಲ್ಲಿ ನಮ್ಮ ಗುಡುಗು ಸಿಡಿಲು ಬಂದಾಗ ಇವು ಏನಾಗ್ತದ, ಸ್ವಲ್ಪ ಪ್ರಯಾಣ ಬಸ್ಸಿನಾಗ ಹೋಗೋದು ಅವೆಲ್ಲ ಕಡಿಮೆ ಮಾಡ್ಬೇಕಂತ. ಗಾಡಿ ಗಾಡಿ ಏನು ಕಾರ್ನಾಗ ಡ್ರೈವ್ ಮಾಡ್ತೀರಪ್ಪ ಅಂದ್ರೆ.
ಕಡಿಮೆ ಮಾಡಬೇಕು. ಈಗ ನೋಡು, ಅನಿವಾರ್ಯ ಈಗ ನೋಡು ಕಾರ್ನಾಗ ಹೊಂಟಿರ್ತೀವಿ ನಾವು. ಕಾರ್ನಾಗ ಹೊಂಟಾಗ ಏನಾಗತ್ತೆ, ಸಿಡಿಲು ಮಿಂಚು ಬಂತುವಪ್ಪ ಅಂತಂದ್ರೆ ಆದಷ್ಟು ಕಾರಿನಲ್ಲಿರ್ತಕ್ಕಂಥದ್ದು ನಾವು ಕಾರನ್ನು ತರಿಬಿ ಅಲ್ಲೇನಾದರೂ ಕಟ್ಟಿಗೆ ಮನೆಗಳು, ಮಣ್ಣಿನ ಮನೆಗಳಿದ್ರೆ ಆ ಮನೆಯಲ್ಲಿ ಸುರಕ್ಷಿತವಾಗಿ ಇರಬೇಕು.
ಹೌದು
ಇಲ್ಲ ಇವತ್ತೇನು ಇಲ್ಲ ಅಂತಂದಾಗ ಕಾರಲ್ಲಿ ಕಾರನ್ನು ತರಿಬಿ ಗ್ಲಾಸ್ಗಳು ಕಿಟಕಿಗಳನ್ನೆಲ್ಲ ಟೈಟ್ ಮಾಡ್ಕೊಂಡು ಹಾಕ್ಕೊಂಡ್ಬಿಟ್ಟು ಎಲ್ಲಾದರೂ ಓಪನ್ ಜಾಗಕ್ಕೆ ತರಬೇಕು.
ಹೌದು, ಒಂದು ತೆರೆದ ಪ್ರದೇಶ.
ಮತ್ತೋಗಿ ಗಿಡದ ಕೆಳಗೆ ತರಬಾರ್ದು ಕಾರ್ಗಳನ್ನು.
ಹೌದು
ಹಾಂ, ಆದಷ್ಟು ನಾವು ಮುನ್ನೆಚ್ಚರಿಕೆಯನ್ನು ತೊಗೊಂಡು ಮಾಡ್ಬೇಕಾಗತ್ತೆ. ಇನ್ನೊಂದಂತ ನೋಡು, ಈ ಸಲ ಮುಂಗಾರು ಸಾಕಷ್ಟು ಒಂದು ಒಳ್ಳೆಯ ಒಂದು ಮುನ್ಸೂಚನೆ ಹವಾಮಾನ ಇಲಾಖೆ ಕೊಟ್ಟಿದೆ.
ಹೌದು, ನಾನು ಈಗ ಮೊನ್ನೆ ಬಿತ್ತಲ್ಲ, ಈಗ ಮೇ ಕೊನೆ ವಾರದಾಗ ಸ್ವಲ್ಪ ಸ್ವಲ್ಪ ಮಳೆ ಬಿದ್ದಿತ್ತು, ಎಳ್ಳು ಬಿತ್ತೀನಿ, ಒಂದು ಸ್ವಲ್ಪ ತೊಗರಿನ ಬಿತ್ತೀನಿ.
ಹಾಂ, ಹೌದು, ಹ್ಞೂ,
ಈಗ ಇನ್ನೊಂದು ಯಾ ಮುನ್ಸೂಚನೆ ಚಲೋ ಐತೆ ಅಂತ ಹೇಳಿದೆ ನೀನು, ಈಗ ಕೇರಳ ಪ್ರವೇಶ ಮಾಡೈತಂತನೂ ಮಾಹಿತಿ ಕೊಟ್ಟು.
ಹೌದು
ಅದಕ್ಕೇನಂತಂದ್ರೆ ಮಳೆ ಬಂತಂತಂದ್ರೆ ಈ ಸಲ ಸ್ವಲ್ಪ ತೊಗರಿ ಗಿಗರಿ ಎಳ್ಳು ಗಿಳ್ಳು ಹಾಕೊಂಡಿವಿ, ಒಂದು ಎರಡು ಎಕರೆ ಸೂರ್ಯಪಾನ ಬಿತ್ಬೇಕಂತ ಮಾಡೀನಿ.
ಹೌದು, ಹ್ಞೂ.
ಅದಕ್ಕೆ
ನೋಡು, ಇನ್ನೊಂದು ಅಮರಣ್ಣ, ಪ್ರಮುಖವಾಗಿ ನಾವೇನು ಮಾಡ್ತೀವಿ ಈ ಸಲ ವಿಶೇಷವಾಗಿ ರೈತರು ಹೇಳೋದು ಇಲ್ಲ, ನಾವು ತೊಗರಿ ಹಾಕ್ತೀವಿ ಅಂತೇಳಿ.
ಹ್ಞೂ
ಎಲ್ಲರೂ ಭಾಳಷ್ಟು ಜನ ರೈತರು ಕೇಳಿದರೆ ಎಲ್ಲರೂ ತೊಗರಿ ತೊಗರಿ ಅಂತಂತಾರೆ.
ರೇಟ್ ಚಲೋ ಸಿಕ್ತಲ್ಲ.
ಹಾಂ, ರೇಟ್ ಚಲೋ ಐತಂತಂದರೆ ಈ ಥರ ಒಂದೇ ಬೆಳೆಗೆ ಎಲ್ಲರೂ ಹೋಗಬಾರ್ದು.
ಹೌದು ಹೌದು ಹೌದು
ಅಥವಾ ನಿಂದು ಒಂದು ಹತ್ತು ಎಕರೆ ಐತಂತಂದ್ರೆ ಒಂದು ಐದು ಎಕರೆ ಹತ್ತಿ ಹಾಕು, ಒಂದು ಐದು ಎಕರೆ ತೊಗರಿ ಹಾಕು, ಮಿನಿಮಮ್ ಒಂದು ಎರಡು ಮೂರು ಬೆಳೆ ಏನಾದರೂ ಮಾಡ್ಬೇಕು ನಾವು.
ಹೌದು, ಒಂದೇ ಬೆಳೆ ಬಂತಪ್ಪ ಲಾಸ್ ಆತಂದ್ರೆ ಈ ವರ್ಷ ಎಂಟತ್ತು ಎಕರೆಗೆ ಎಂಟತ್ತು ಕ್ವಿಂಟಲಿಗೆ ರೇಟ್ ಬಂತು, ಒಂದು ಎಂಟತ್ತು ಸಾವಿರ ಬಂತು.
ಹಾಂ ಹಾಂ, ಹೌದು ಹೌದೌದು, ಹ್ಞೂ,
ಮತ್ತು ಐದು ಸಾವಿರ ಆತಂದ್ರೆ ಮತ್ತು ಆರು ಸಾವಿರ ಬಂತಂದ್ರೆ ಮತ್ತೆ ಲಾಸ್ ಆಗ್ತದೆ.
ಲಾಸ್ ಆಗಿಬಿಡ್ತದ.
ಹ್ಞೂ
ಅದಕ್ಕೆ ನಾವು ಏನು ಮಾಡಬೇಕು, ಬೆಳೆಗಳನ್ನು ಆದಷ್ಟು ಎರಡರಿಂದ ಮೂರು ಬೆಳೆಗಳನ್ನು ಹಾಕ್ಕೋಬೇಕು.
ಉತ್ತಮ. ಹಾಂ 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 ಹಾಂ
ವಿಶೇಷವಾಗಿ ಮ ತೊಗರಿ ಹಾಕ್ಕೋಬೋದು, ಶೇಂಗಾ ಹಾಕ್ಕೋಬೋದು, ಆಮೇಲೆ ನವಣೆ ಹಾಕ್ಕೋಬೋದು, ವಿಶೇಷವಾಗಿ ಸಜ್ಜೆ ಸಜ್ಜೆ ಗೋವಿನ ಜೋಳ ಇವೆಲ್ಲ ಸಾಕಷ್ಟು ಒಂದು ರೇಟ್ ಬರ್ತಾ ಇದೆ.
ಹೌದು,
ಭತ್ತ ಅಂತೂ ಹಾಕೋದು ಸರ್ವೇ ಸಾಮಾನ್ಯ, ನೀರಾವರಿಯಲ್ಲೆಲ್ಲ ಹಾಕ್ತಾರೆ.
ಸಣ್ಣ ಸಾಮಾನ್ಯ ನಮ್ಮ ನೀರಾವರಿ ಇದ್ದಾಗ ಕಾಲ ನೀರು ಬಂದಾಗ ಹಾಕ್ತೀನಿ ಬಿಡು.
ಮೆಕ್ಕೆಜೋಳವನ್ನು ರೈತರು ಎಲ್ಲಿ ಅನುಕೂಲತೆ ಇದೆ, ನೀರು ಸ್ವಲ್ಪ ಒಂದೆರಡು ನೀರು ಕೊಡ್ತಕ್ಕಂಥ ಅವಕಾಶ ಇತ್ತಪ್ಪ ಅಂತಂದ್ರೆ, ಕಪ್ಪು ಭೂಮಿ ಇತ್ತಪ್ಪ ಅಂದ್ರಲ್ಲೇ ಮೆಕ್ಕೆಜೋಳ ಹಾಕ್ಕೋಬೋದು.
ಹೌದು,
ಮೆಕ್ಕೆಜೋಳಕ್ಕೂ ಒಳ್ಳೆಯ ಒಂದು ಬೆಲೆ ಬರ್ತಾ ಇದೆ, ಮೆಕ್ಕೆಜೋಳ ಬೇಡಿಕೆ ಇದೆ, ಬೇಡಿಕೆ ಇದೆ, ಇಳುವರಿ ಬರ್ತದೆ ಮೆಕ್ಕೆಜೋಳ.
ರೇಟ್ ಬರ್ತದೆ, ಇಳುವರಿ ಬರಕತ್ತದ, ಚಲೋ ಇಳುವರಿ ಬರಕತ್ತದ. ಹೌದು,
ಮೆಕ್ಕೆಜೋಳಕ್ಕೆ ಒಂದು ಲದ್ದಿ ಹುಳ ಒಂದು ಬಿಟ್ಟರೆ ಮತ್ತೆ ಯಾವುದೇ ಒಂದು ಕೀಟ ಇಲ್ಲ.
ಬರೋದಿಲ್ಲ. ಹೌದು ಹೌದು, ಅದು
ಇತ್ತೀಚೆಗೆ ಲದ್ದಿ ಹುಳ ಬಂತು, ಆದರೂ ಲದ್ದಿ ಹುಳವನ್ನು ರೈತರು ಹತೋಟಿ ಮಾಡಲಿಕ್ಕೆ ಸಾಕಷ್ಟು ಸಶಕ್ತರಾಗಿದ್ದಾರೆ. ಈಗ ಅಲ್ಲಲ್ಲಿ ಹತೋಟಿಯನ್ನು ಮಾಡ್ತಿದ್ದಾರೆ.
ಮಾಡ್ಕೊಂಡಿದ್ದಾರೆ.
ಆ ಲದ್ದಿ ಹುಳ ಮತ್ತು ವಿಶೇಷವಾಗಿ ಹೈಬ್ರಿಡ್ ಜೋಳಕ್ಕೆ ಮತ್ತು ಮೆಕ್ಕೆಜೋಳಕ್ಕೆ ಲದ್ದಿ ಹುಳ ಭಾಳಷ್ಟು ಕಾಟವನ್ನು ಕೊಡ್ತು. ಆ ರೀತಿ ಮಾಡ್ಕೊಂಡ್ಬಿಟ್ಟು ನಾವು ಬೆಳೆಗಳನ್ನು, ಈ ಅಂತರ ಬೆಳೆಗಳನ್ನು ಬೆಳೆದ್ರ ಕಡೆನೂ ಗಮನ ಹರಿಸ್ಬೇಕು.
ಈ ಅಕಡಿ ಕಾಳು ಕಾಳು ಕಡಿ.
ಹಾಂ, ಅಂತರ ಬೆಳೆ ಅಂದ್ರೆ ಮಿಶ್ರ ಬೆಳೆ ಅಂತ ಹೇಳ್ತೀವಿ.
ಹಾಂ ಹೌದು,
ಈ ತೊಗರಿ ಹಾಕೋದಾಗ ತೊಗರಿಯಲ್ಲಿ ನಾವೇನು ಮಾಡ್ತೀವಿ, ಸಾಮಾನ್ಯವಾಗಿ ಎರಡು ಸಾಲಗಳ ನಡುವೆ ನಾಲ್ಕು ಫೂಟು ಅಂತರ ಇರುತ್ತೆ.
ಇರ್ತದೆ.
ಆ ಮೂರಿಂದ ನಾಲ್ಕು ಫೂಟ್ ಅಂತರ ಇಟ್ಕೊಂಡಿರ್ತೀವಿ. ಆ ಮಧ್ಯದಲ್ಲಿ ನೀವು ಏನಾದರೂ ಒಂದು ಸಜ್ಜೆ, ಒಂದು ಎರಡು ಸಾಲು ಸಜ್ಜೆ ಹಾಕ್ಕೋಬೋದು, ಆಮೇಲೆ ಒಂದು ಮೂರು ಸಾಲು ಶೇಂಗಾ ಹಾಕ್ಕೋಬೋದು, ಆಮೇಲೆ ಈಗ ಹೆಸರುಗಳನ್ನು ಹಾಕ್ಕೋಬೋದು.
ಒಂದು ಸ ಎರಡು ಸಾಲು ಸಜ್ಜೆ. ಹಾಂ, ಶೇಂಗಾ ಹಾಕ್ಕೋಬೋದು. ಹೌದು, ಹೆಸರು ಕಾಳು. ಹೌದು, ಅಲಸಂದೆ ಹಾಕ್ಕೋಬೋದು.
ಹಾಂ, ಹೆಸರನ್ನು ಮಧ್ಯದಲ್ಲಿ, ಹಾಂ, ಅಲಸಂದಿ, ಹೆಸರು, ಇಂಥವೆಲ್ಲ ಬೆಳೆಗಳನ್ನು ಹಾಂ ಮಿಶ್ರ ಬೆಳೆಯನ್ನು ಅಥವಾ ಅಂತರ ಬೆಳೆಯನ್ನು ಮಾಡೋದ್ರಿಂದ ಸಾಕಷ್ಟು ಲಾಭಗಳಾಗ್ತವೆ.
ಹ್ಞೂ ಅಕಡಿ ಕಾಳು ಹಾಕ್ಕೋಬೋದು. ಹ್ಞೂ
ಆಮೇಲೆ ಮುಖ್ಯವಾಗಿ ರೈತರು ಮಾಡೋದಂತಂದರೆ ಒಂದೇ ತಳಿಗೆ ಹೋಗ್ತಿರ್ತಾರೆ.
ಹೌದು
ಒಂದೇ ತಳಿಗೆ ಹೋದಾಗ ಮಾರುಕಟ್ಟೆಯಲ್ಲಿ ಬೀಜಗಳು ಸಿಗೋದಿಲ್ಲ.
ಹೌದು. ಈಗ ಮೊನ್ನೆ ಏನಾಯ್ತು, ಈಗ ಹಾಕಿದ್ರೆ ರೈತ ಬಾಂಧವರು ಟಿ ಎಸ್ ತ್ರೀ ಆರ್ ತೊಗರಿ ಅದನ್ನೇ ಬೇಕು ಅದನ್ನೇ ಬೇಕು ಅಂತ ಹೇಳಿದರು.
ಹಾಂ ಹಾಂ, ಹೌದು,
ನಮ್ಮ ವಿಜ್ಞಾನಿಗೆ ನಾನು ಫೋನ್ ಮಾಡಿದ್ದೆ, ನಮ್ಮ ಬೇಸಾಯ ಶಾಸ್ತ್ರಕ್ಕೆ.
ಹ್ಞೂ
ಅವ್ರು ಹೇಳಿದ್ರು ರೀ ಅದನ್ನೇ ಯಾಕೆ ಹಾಕ್ತೀರಿ, ಅದಕ್ಕಿಂತ ಚಲೋ ಬಿ ಎಸ್ ಎಮ್ ಆರ್ ಅದ, ಜೆ ಆರ್ ಜೆ ಎಂಟುನೂರ ಹನ್ನೊಂದು ಅದ, ತೊಗರಿಯಾಗನು ಬೇರೆ ಬೇರೆ ಇದಕ್ಕೆ ಇಳುವರಿ ಮತ್ತು ಈಗ ಜಾಸ್ತಿ ಶಿಫಾರಸು ಮಾಡಿದ ತಳಿಗಳದಾವ ಅಂತ ಹೇಳ್ತಿದ್ರು ಅವರು.
ಹ್ಞೂ, ಹೌದು ಹೌದೌದು
ಯಾಕಂತಂದ್ರೆ ನಾವು ಈಗ ಏಳೆಂಟು ವರ್ಷ ಆಯ್ತು ಈಗ ನಮ್ಮ ಟಿ ಎಸ್ ತ್ರೀ ಆರ್ ಬಂದು, ಅದಕ್ಕೆ ಪರ್ಯಾಯವಾಗಿ ಈ ತಳಿನೂ ಚಲೋ ಅದಾವ ಅಂತ ಅವ್ರು ಹೇಳಿದರು.
ಹೌದು. ಈಗ ಎರಡು ತಳಿಗಳು, ಒಂದು ಟಿ ಎಸ್ ಮೂರು ಆರು ಅಥವಾ ಟಿ ಎಸ್ ತ್ರೀ ಆರ್ ಅಂತಾರಲ್ಲ, ಅದು ಸುಮಾರು ನಲ್ವ ಒಂದೂರ ನಲ್ವತ್ತೈದರಿಂದ ನೂರ ಐವತ್ತು ದಿನಗಳಲ್ಲಿ ಕಟಾವಿ ಬರ್ತದೆ.
ಹೌದು. ಹ್ಞೂ
ಆಮೇಲೆ ಇದು ನೆಟೆ ರೋಗಕ್ಕೆ ನಿರೋಧಕತೆಯನ್ನು ಹೊಂದಿದಂಥ ತಳಿ ಇದು.
ಹೌದು, ನೆಟೆ ರೋಗ ಬರ್ತಿರ್ತದೆ ತೊಗರಿಗೆ.
ಹಾಂ, ನೆಟೆ ರೋಗಕ್ಕೆ.
ಹ್ಞೂ
ಕಾಳ ದಪ್ಪ ಕಾಳು ಇರ್ತದೆ, ಗುಳ್ಯಾಳ ತಳಿ ಅದಲ್ಲ, ಲೋಕಲ್ ಗುಳ್ಯಾಳ ಅಂತ ಹೇಳ್ತೀವಲ್ಲ, ಆ ಒಂದು ತಳಿಗೆ ಪರ್ಯಾಯ ತಳಿ ಅಂತ ಹೇಳ್ಬೋದು.
ಹೌದು, ಲೋಕಲ್ ನಮ್ಮ
ಇದು ಪರ್ಯಾಯ ತಳಿ, ಒಳ್ಳೆ ಕಾಳು ಕೆಂಪಿಗೆ ಒಳ್ಳೆ ಕಾಳುಗಳಿರ್ತವೆ.
ಗುಳ್ಯಾಳಿಗೆ ಒಂದು ಪರ್ಯಾಯವಾಗಿ. ಹೌದು
ಆಮೇಲೆ ಅದಕ್ಕೆ ಸರಿಸಮವಾದಂಥ ಮತ್ತೊಂದು ತಳಿ ಅಂತಂದ್ರೆ ಜಿ ಆರ್ ಜಿ ಎಂಟುನೂರ ಹನ್ನೊಂದು.
ಹೌದು, ಜಿ ಆರ್ ಜಿ ಎಂಟುನೂರ ಹನ್ನೊಂದು.
ಹ್ಞೂ ಜಿ ಆರ್ ಜಿ ಎಂಟುನೂರ ಹನ್ನೊಂದು ಇದು ಸಹ ಒಂದರಂದ್ರೆ ಇದು ಅವಧಿ ಜಾಸ್ತಿ ಇರುತ್ತೆ ಸ್ವಲ್ಪ.
ಹೌದು, ಬರೋಬ್ಬರ ಐತೆ ನೋಡಿದ್ದು.
ಅದು ನೂರ ನಲ್ವತ್ತು ದಿವಸದಲ್ಲಿ ಬಂತಂದ್ರೆ ಇದು ಒಂದು ಇಪ್ಪತ್ತು ದಿವಸ ಅವಧಿ ಜಾಸ್ತಿ ಇರ್ತದೆ, ಹದಿನೈದರಿಂದ ಇಪ್ಪತ್ತು ದಿವಸ ಅವಧಿ ಜಾಸ್ತಿ ಇದು.
ಒಂದು ಹದಿನೈದು ದಿವಸ, ಹದಿನೈದರಿಂದ ಇಪ್ಪತ್ತು ದಿನ ಬರುತ್ತೆ. ಹೌದು ಹೌದು ಹೌದು, ಹೇಳ್ತಿದ್ರು. ಹೌದು,
ಹಾಂ, ಅವಧಿ ಜಾಸ್ತಿ ಇರ್ತದೆ, ಇದನ್ನು ಹಾಕ್ಕೋಬೋದು.
ಚಲೋ ಇಳುವರಿ ಬರ್ತಂತ ಅದನ್ನು ಕೂಡ.
ಆಮೇಲೆ ಬಿ ಎಸ್ ಎಮ್ ಆರ್ ಇದೆಯಲ್ಲ, ಬಿ ಎಸ್ ಎಮ್ ಆರು ಇದು ಗುಡ್ ಇನ್ನೊಂದು ತಳಿ ಇದು ಬಿ ಎಸ್ ಎಮ್ ಆರ್ ಏಳ್ನೂರ ಮೂವತ್ತಾರು.
ಏಳ್ನೂರ ಮೂವತ್ತಾರು.
ಹಾಂ, ಇದು ನೂರ ಎಂಬತ್ತು ದಿವಸ ಒಂದು ಲಾಂಗ್ ಡ್ಯೂರೇಷನ್ ತಳಿ ಇದು.
ಹೌದು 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 ಹೌದು, ಒಂದು ಮೂವತ್ತು ಮೂವತ್ತೈದು ದಿನ, ಆರು ತಿಂಗಳ.
ಒಂದು ನೂರ ಎಂಬತ್ತು ದಿವಸ ಅವಧಿಯಲ್ಲಿ ಅಂದರೆ ಆರು ತಿಂಗಳು, ಸಂಪೂರ್ಣ ಆರು ತಿಂಗಳು ಬೇಕು ಇದಕ್ಕೆ.
ಹೌದು ಹೌದು ಹೌದು,
ಅದಕ್ಕೆ ಇದು ಏನದಲ್ಲ, ಒಂದು ಸಪೋಸ್ ನಿಮಗೆ ಒಳ್ಳೆ ಕಪ್ಪು ಭೂಮಿ ಇತ್ತು, ಒಂದು ಏನಾದರೂ ಮಳೆ ಹೋದಾಗ ಲೈಟ್ ಇರಿಗೇಷನ್ ಕೊಡ್ತಕ್ಕಂಥ ನಿನ್ನಲ್ಲಿ ಸ ತಾಕತ್ತಿತ್ತಪ್ಪ ಅಂತಂದ್ರೆ ಭಯಂಕರ ಗಿಡ ದೊಡ್ಡದಾಗಿ ಬೆಳೀತತ.
ಚಲೋ ಕಾಳು ಹಿಡಿತಾವೆ,
ಹಾಂ, ಭಯಂಕರ ಗಿಡ. ಆಮೇಲೆ ಶಿಡ್ ನಾವೇನು ತೊಂಡೆ ತೊಂಡೆ ಹೊಡಿತ ಅಂತ ಹೇಳ್ತೀವಲ್ಲ, ಹಾಂ ಹೊಡಿತತ.
ಕಾಳು ಚಲೋ ಕಟ್ತಾವೆ.
ಆಮೇಲೆ ಟಿಸುಲುಗಳು ಭಾಳ ಬರ್ತವೆ, ಕೊಲ್ಲೆಗಳು ಭಾಳ ಬರ್ತವೆ ಇದಕ್ಕೆ.
ಹ್ಞೂ,
ಆಮೇಲೆ ಗಿಡ ಒಂದು ಕಾಯಾಗಿ ಒಂಥರ ಬಗ್ಗಿ ಬಿಡುತ್ತೆ, ನೆಲಕ್ಕೆ ಹತ್ತಿ ಬಿಡುತ್ತೆ.
ನೆಲ ಕತ್ಬಿಡ್ತಾವೆ, ನೆಲ ಕತ್ಬಿಟ್ಟಿರ್ತಾವೆ, ಆ ನಮೂನಿ ಕಾಯಿ ಹಿಡಿತಾವೆ.
ಬಿ ಎಸ್ ಎಮ್ ಆರ್ ಏಳ್ನೂರ ಮೂವತ್ತಾರು ತಳಿ ಇದು.
ಹೌದು ಹೌದು ಹೌದು.
ಇದನ್ನು ಸ್ವಲ್ಪ ನೀರಾವರಿ ಅನುಕೂಲ ಇತ್ತಂದ್ರೆ ಇದನ್ನು ಹಾಕ್ಕೋಬೋದು.
ಹ್ಞೂ,
ಇದು ಒಂದು ನೂರ ಎಂಬತ್ತು ದಿವ್ಸಕ್ಕೆ ಕಟಾವಿ ಬರ್ತದೆ. ಗೊಡ್ಡು ರೋಗ, ನೆಟೆ ರೋಗ ನಿರೋಧಕ ತಳಿ ಇದು ತೊಗರಿದು.
ಹೌದು ಹೌದು ಹೌದು.
ಆಮೇಲೆ ನೋಡಪ್ಪ, ತೊಗರಿಯನ್ನು ಬಿತ್ತಲಿಕ್ಕೆ ಇನ್ನೊಂದು ಮುಖ್ಯವಾದದ್ದು ನೋಡಮರ, ನೀನು ಅರೆ ಬರೆ ಹಸಿದ್ದಾಗ ಬಿತ್ತಕ್ಕೆ ಹೋಗ್ಬೇಡ.
ಇಲ್ಲ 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 ಇಲ್ಲ, ಹಂಗೆ ಮಾಡಂಗಿಲ್ಲ. ಅದಕ್ಕೆ ನಾನು ಸ್ವಲ್ಪ ಮಳೆ ನೋಡಕತ್ತೀನಿ, ಸ್ವಲ್ಪ ಎಳ್ಳು ಬಿತ್ತೀನಿ.
ಅರೆ ಬರೆ ಹಸಿಯಾಗ ಬಿತ್ತಿದಂದ್ರೆ ಏನಾಕತ್ತೆ ಹೇಳು?
ಇಲ್ಲ, ಕಾಳು ಮೊಳಕೆ ಸರಿಗೆ ಬರಂಗಿಲ್ಲ, ಲಡ್ಡು ಹಾಕಿಬಿಡ್ತದ, ಬರೋದಿಲ್ಲ.
ಲಡ್ಡ ಆದ ಬಿಡ್ತದೆ ಕಾಳು, ಮೊಳಕೆ ಬರೋದಿಲ್ಲ.
ತುಟ್ಟಿ ಬೀಜ.
ನಿಂದು ಸಂಪೂರ್ಣ ಹಸಿ ಇತ್ತು, ಸಂಪೂರ್ಣ ಹಸಿ ಇತ್ತು, ವಾತಾವರಣ ತಂಪಿತ್ತು ಅಂತಂದಾಗ ಬಿತ್ತನೆ ಮಾಡ್ಬೋದು.
ಹೌದು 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 ಹೌದು
ಅದ್ರಾಗ ಏನು ಮಾಡ್ತೀವಿ, ಏ ಬರ್ತದಪ್ಪ ಮಳೆ ಮುನ್ಸೂಚನೆ ಚಲೋ ಅದ ಅಂತೇಳಿ ಅರೆ ಬರೆ ಹಸಿ ಒಳಗೆ ಇನ್ನೂ ಪೂರ್ತಿ ಹಸಿರಂಗಿಲ್ಲ, ಮಳೆ ಆದ ಕೂಡಲೇ ಬಿತ್ತು ಬಿಡ್ತಾರೆ.
ಹೌದು.
ಅವಾಗ ಕಾಳು ಲಡ್ಡ ಅದು ಹೋಗ್ಬಿಡ್ತದೆ, ನಮ್ಮದು ತತ್ತಿನ ಹೋಗತ್ತ, ಮತ್ತದು ಕಾಳು ಅಲ್ಲೊಂದು ಇಲ್ಲೊಂದು ಮೊಳಕೆ ಬರ್ತತ.
ಮತ್ತು ಗೊಬ್ಬರ ಹೋಗ್ಬಿಟ್ಟಿರ್ತದ ಅಲ್ಲ, ತುಟ್ಟಿ ಗಳವಾಗ್ಬಿಟ್ಟವ, ಬೀಜ ಗೊಬ್ಬರ ತುಟ್ಟಿ ಆಗ್ಯಾವ.
ಹಾಂ, ತುಟ್ಟಿಗ್ಯಾವ.
ಹೌದು
ಅದಕ್ಕೆ ನಾವು ಏನು ಮಾಡ್ಬೇಕು, ಬಿತ್ತನೆ ಮಾಡ್ಬೇಕಾದ್ರೆ ಒಂದು ಸ್ವಲ್ಪ ವೇಟ್ ಮಾಡ್ರಿ, ಒಂದು ವಾರ ಸಂಪೂರ್ಣ ಹಸಿ ಆಗಲಿ, ಹಸಿ ಅದ ಬಿಟ್ರಿ.
ಹೌದು,
ಇಲ್ಲ ನೀವು ಒಣ ಮಣ್ಣಾಗ ಬಿತ್ತಿದ್ರು ತೊಗರಿಗೆ ಏನಾಗೋದಿಲ್ಲ. ಒಣ ಮಣ್ಣಾಗ ಬಿತ್ತಿದ್ರೆ ತೊಗರಿ ಕಾಳು ನಿನಗೆ ಹದಿನೈದು ದಿವಸ ಒಂದು ತಿಂಗಳವ್ರಿಗೆ ಹೆಂಗೆ ಇರುತ್ತೆ.
ಹಂಗೆ ಇರ್ತಾವೆ. ಅರೆ ಹೌದು, ವಿಜ್ಞಾನಿ ಹೇಳ್ತಿದ್ದು, ನಾನು ಹಂಗೆ ಮಾಡೀನಿ.
ಹೆಚ್ಚು ಗಮನ ಹರಿಸ್ಕೋಬೇಕು. ಹಾಂ, ಪ್ರತಿ ವರ್ಷನೂ ಮಾಡ್ತೀಯಲ್ಲ ನೀನು, ಅದಕ್ಕೆ.
ಹೌದು. ಹ್ಞೂ, ಈಗ ಅದಕ್ಕೆ ಹೇಳಿದ್ರು ಅವರು, ಟ್ರೈಕೋಡರ್ಮ ಅಂತ ಸಿಗ್ತದೆ ಪುಡಿ ಅಂತಂದು ತೊಗೊಂಡೆ.
ಹ್ಞೂ
ಅರವತ್ತು ರೂಪಾಯಿ ಕೆ ಜಿ ನಮ್ಮ ಕೃಷಿ ಇಲಾಖೆಗೆ ಇರ್ತದಲ್ಲ, ಅವರು ಅರವತ್ತು ರೂಪಾಯಿಗೆ ಒಂದು ಕೆ ಜಿ ಟ್ರೈಕೋಡರ್ಮ ಕೊಟ್ಟರು.
ಹ್ಞೂ ಹಾಂ
ಅದಕ್ಕೆ ಏಕ್ ಎಕರೆಗೆ ಅಥವಾ ಈ ಕೆ ಜಿಗೆ ಐದು ಗ್ರಾಮ್ ಹಾಕಿ ಐದು ಉಪಚಾರ ಮಾಡಬೇಕು.
ಹ್ಞೂ ಐದು ಗ್ರಾಮ್ ಹಾಕಿ ಉಪಚಾರ ಮಾಡ್ಬೇಕು. ಅದು ಅಲ್ಲದೆ ರೈಜೋಬಿಯಮ್ದಿಂದನೂ ಉಪಚಾರ ಮಾಡ್ಬೇಕು.
ಸ್ವಲ್ಪ ಬೆಲ್ಲದ ಪಾನಕ ಮಾಡಿಕೊಡ್ರಿ. ಹೋ, ರೈಸೋಬಿಯಂ ದ್ವಿದಳ ಧಾನ್ಯಕ್ಕೆ.
ರೈಜೋಬಿಯಮ್ಮ ಒಂದು ಎಕರೆಗೆ ಎಷ್ಟು ಶಿಫಾರಸು ಅಂದರೆ ಎರಡುನೂರು ಗ್ರಾಮ್ ಶಿಫಾರಸು ಮಾಡಿದ್ದಾರೆ.
ಹ್ಞೂ ಹ್ಞೂ
ಆಮೇಲೆ ರೈಜೋಬಿಯಮ್ಮಲ್ಲಿ ಮತ್ತೊಂದು ಇನ್ನೊಂದು ಪಿ ಎಸ್ ಬಿ ಅಂತ ಹೇಳ್ತೀವಿ ನಾವು, ರಂಜಕ ಕರೆಸ್ತಕ್ಕಂಥ ಅಣುಜೀವಿ ಗೊಬ್ಬರ, ಅದರಿಂದನೂ ಉಪಚಾರ ಮಾಡ್ಬೋದು.
ಹೌದು. ಹ್ಞೂ,
ಹಾಂ, ಪಿ ಜಿ ಪಿ ಆರ್ ಅಂಥೇಳಿ ಅದು ಎರಡುನೂರು ಗ್ರಾಮ್ ಪ್ರತಿ ಎಕರೆಗೆ ಒಂದು ಬೇಕಾಗತ್ತೆ. ಅದರಿಂದ ನಾವು ಹಾಂ ಜೈವಿಕ ಪೀಡನಾಶಕ ರೈಜೋಬಿಯಮ್ಮು, ಪಿ ಎಸ್ ಬಿ ಮತ್ತು ಟ್ರೈಕೋಡರ್ಮ ಇವು ಭಾಳ ಮುಖ್ಯ.
ಇವರು ಜೈವಿಕ ಪೀಡನಾಶಕ. ಹಾಂ ಹೌದು, ಟ್ರೈಕೋಡರ್ಮ. ಹೌದು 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 ಹೌದು, ನಾ ಮಾಡೀನಿ ಮಾಡೀನಿ ಮೊನ್ನೆ ನಮ್ಮ ಮನೆ ಬಾಜು ಇದ್ದಿದ್ದ ರಮೇಶ, ಅವನು ಮಾಡಿ ತೋರಿಸಿದೆ.
ಇವು ತೊಗರಿ ಬೆಳೆಯನ್ನು ಬೆಳೆಯುವಂಥವ್ರು. ಹಾಂ ಹಾಂ
ನೋಡಪ್ಪ, ಈಗ ಬಿಳಿ ಪೌಡ್ರ್ ಇರ್ತದೆ ಟ್ರೈಕೋಡರ್ಮ, ಅದನ್ನು ಬೆಲ್ಲದ ಪಾನಕ ಮಾಡ್ಕೊ, ಆರಿಸು, ಚುಮುಕ್ಸು, ನೆಳ್ಳಗದನ್ನು ಕಲಸಿ ನೀರಿನಾಗೆ ನೀಟಾಗಿ ಮಾಡಿ ಒ- ಒಣಗಿಸಿ ಆಮೇಲೆ ಬಿತ್ತು, ಕೆಂಪಗಾದವು ಬೀಜ, ಚಲೋ ರೋಗ ಬರಂಗಿಲ್ಲ, ಮುಂದೆ ಚಲೋ ಮೊಳಕೆ ಹೊಡಿತಾವ ಅಂತ ಹೇಳಿದೆ. ಹಂಗೆ ಮಾಡಿನ.
ನಂತರ ಅವುಗಳನ್ನ ನೆರಳಿನಲ್ಲಿ ಕನಿಷ್ಠ ಏಳು ತಾಸು ಒಣಗಿಸ್ಬೇಕು.
ಓ, ಅಂದ್ರೆ ಬಿತ್ತನೆ ಮರುದಿನ ಮಾಡ್ಕೋಬೇಕು ಇವನು.
ಹಾಂ, ಹಿಂದಿನ ದಿವಸ ಮಾಡಬೇಕು.
ಹಾಂ, ಹೌದು.
ಈ ರೀತಿ ಕಠಿಣಗೊಳಿಸಿದಂಥ ಬೀಜವನ್ನು ಮುಂದೆ ಏನು ಮಾಡಬೇಕು, ಲಘು ಪೋಷಕಾಂಶಗಳಾದಂಥ ಸತುವಿನ ಸಲ್ಫೇಟು, ಪೊಟ್ಯಾಷಿಯಂ ಮಾಲಿಬ್ಡೇಟು ಮತ್ತು ಬೊರಾಕ್ಸ್ಗಳನ್ನು ಪ್ರತಿ ಕಿಲೋಗ್ರಾಮ್ ಬೀಜಕ್ಕೆ ಎರಡು ಗ್ರಾಮ್ ಅಂತೆ ಲೇಪನ ಮಾಡಿದ ನಂತರ ಇದನ್ನು ಲೇಪನ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಇವೇನು ಲಘು ಪೋಷಕಾಂಶ ಇದೆಯಲ್ಲ, ಸತುವಿನ ಸಲ್ಫೇಟು, ಆಮೇಲೆ ಹಾಂ ಪೊಟ್ಯಾಷಿಯಂ ಮಾಲಿಬ್ಡೇಟು ಮತ್ತು ಬೊರಾಕ್ಸ್ಗಳನ್ನು ಹಾಂ ಅಂದರೆ ಆರು ಮಿಲಿ ಪ್ರತಿ ಕಿಲೋಗ್ರಾಮ್ ಬೀಜಕ್ಕೆ ಹ್ಞೂ ಹಾಂ ಇವನ್ನ ಹಾಕಿ ಲೇಪನವನ್ನು ಮಾಡಿದ ನಂತರ ನಾ ಹೇಳಿದ್ನಲ್ಲ, ರೈಜೋಬಿಯಮ್, ರಂಜಕ ಕರಗಿಸ್ತಕ್ಕಂಥ ಹಾಗೂ ಪಿ ಜಿ ಪಿ ಆರ್ ಅಣುಜೀವಿ ಗೊಬ್ಬರದಿಂದ ಮತ್ತೆ ಉಪಚಾರ ಮಾಡ್ಬೇಕು.
ಹೌದು, ಜಿಂಕ್ ಸಲ್ಫೇಟ್ ಎಲ್ಲ. ಹ್ಞೂ ಬೀಜಕ್ಕೆ ನಾವು ಹಚ್ಬೇಕು. ಆರು ಮಿಲಿ ಪ್ರತಿ ಕಿಲೋಗ್ರಾಮ್ ಬೀಜಕ್ಕೆ. ಹಾಂ ಹ್ಞೂ
ಇವನು ಉಪಚಾರ ಮಾಡಿದ ಮೇಲೆ ಮುಂದೆ ನೀನು ಈ ಟ್ರೈಕೋಡರ್ಮಾ ಅಂತ ಹೇಳಿದೆಲ್ಲ, ಟ್ರೈಕೋಡರ್ಮವನ್ನು ಆಮೇಲೆ ಅದಕ್ಕೆ ಒಂದು ಕೆ ಜಿಗೆ ಐದು ಗ್ರಾಮ್ ಅಂತ ಹಾಕಿ ಅದನ್ನು ಸಹ ಉಪಚಾರ ಮಾಡ್ಬೇಕು.
ಹೌದು, ಇವು ನಮ್ಮ ಹೌದು
ಇಷ್ಟೆಲ್ಲ ಉಪಚಾರ ಮಾಡಿ ನೀನು ತೊಗರಿಯನ್ನು ಬಿತ್ತಿದೆಪ್ಪ ಅಂತಂದ್ರೆ ಒಳ್ಳೆ ಮೊಳಕೆ ಬರ್ತತ, ಆಮೇಲೆ ಸಸಿ ಸಾಯಂಗಿಲ್ಲ. ಆಮೇಲೆ ಕಠಿಣತೆ ನಾವು ಮಾಡಿರೋದ್ರಿಂದ ಬೀಜ ಒಂದು ತೇವಾಂಶ ಕೊರತೆ ಆದರೂ ಈಗೇನಾಗ್ಬಿಡುತ್ತೆ, ನಾಟಿಗೆ ಬಂದ್ಬಿಡ್ತಾವೆಲ್ಲ.
ಹೌದು, ನಾಟಿಗೆ ಬಂದ್ಬಿಡ್ತದೆ.
ನಾಟಿಗೆ ಬಂದು ಎಲ್ಲ ಇನ್ನೇನು ಒಂದು ಸ್ವಲ್ಪ ಸ್ವಲ್ಪ ಒಂದೊಂದು ಚೋಟ್ ಚೋಟಿ ನಾಟಿಗೆ ಇರ್ತದೆ ತೊಗರಿ.
ಹ್ಞೂ ಹೌದು.
ಅವಾಗ ಒಂದು ತಿಂಗಳು ಮಳಿನೇ ಹೋಗಿಬಿಡ್ತದೆ.
ಓ ಹಾಂ ಹಾಂ ಹಾಂ
ಮಳೆ ಹೋದವಾಗ ತೊಗರಿ ತಾಳ್ಕೊಳ್ಬೇಕು, ತೇವಾಂಶ ಕೊರತೆ ಆದರೂ ತಾಳ್ಕೊಳಂಥ ಶಕ್ತಿ ಅಂದ್ರೆ ಕಠಿಣಗೊಳಿಸಿರ್ತೀಯಲ್ಲ ನೀನು.
ಹೌದು, ಬೀಜ ಕ್ಯಾಲ್ಸಿಯಂ ಕ್ಲೋರೈಡು
ಹಾಂ, ಕಠಿಣಗೊಳಿಸಿದ್ಯಪ್ಪ ಅಂದ್ರೆ ನಿಂತು ಬಿಡ್ತದೆ ಹಾಗೆ ಅದು.
ನಿಂತು ಬಿಡ್ತದ.
ಹಾಂ, ಅದಕ್ಕೆ ಇದನ್ನೆಲ್ಲ ವೈಜ್ಞಾನಿಕವಾಗಿ ಶಿಫಾರಸು ಮಾಡಿದ್ದಾರೆ. ಅದಕ್ಕೆ ರೈತ ಬಾಂಧವರು ಇವನ್ನೆಲ್ಲ ಮಾಡೋದನ್ನು ಮಾಡಬೇಕು.
ಹ್ಞೂ ಹ್ಞೂ ಈಗ ದಟ್ಟವಾಗಿ ಬೆಳೆದದ್ ಬಿಟ್ಟದ. ಈಗ ಏನಾರು ನಾಟಿ ಮಾಡಿದ್ಮೇಲೆ ಇದು ಕಿತ್ತಬಹುದಲ್ಲ, ಅವರು ಕೀಳ್ಬೇಕು.
ಹಾಂ, ಕೀಳಬೇಕು. ಕಿತ್ತು ಏನೋ ಈಗ ಬ ನೋಡಿ ರೈತರು ಏನು ಮಾಡ್ತಾರೆ, ಎಕರೆಗೆ ಐದು ಕೆ ಜಿ ಬೀಜವನ್ನು ಶಿಫಾರಸು ಮಾಡಿದಂಥ ಪ್ಯಾಕೆಟ್ಗಳು.
ಒಂದು ಪ್ಯಾಕೆಟ್ ಮಾಡಿರ್ತಾರೆ, ಒಂದು ಪ್ಯಾಕೆಟ್ ಐದು ಕೆ ಜಿ ಪ್ಯಾಕೆಟ್,
ಆದ್ರೆ ರೈತರು ಏನು ಮಾಡ್ತಾರೆ, ಜಾಸ್ತಿ ಬೀಜ ಹಾಕ್ತಾರೆ.
ದೀಡ್ ಪ್ಯಾಕೆಟ್, ಎರಡು ಪ್ಯಾಕೆಟ.
ಏ ಸಾಲದಲ್ರಿ ಅದು ಒಂದೂವರೆ ಪ್ಯಾಕೆಟ್ ಬೇಕಂತ ಹೇಳ್ತಾರೆ.
ಹೌದು ಹೌದು
ಐದು ಕೆ ಜಿ ಬೀಜ ಸಾಕು. ಆದ್ರೆ ಅದನ್ನು ಬೀಜವನ್ನು ಬಿತ್ತಕ್ಕಂಥ ಕಲೆ ಇದೆಯಲ್ಲ, ಈಗೇನು ಮಾಡ್ತಾರೆ, ಕೂರಿಗೆಯಿಂದ ಏಕಕಾಲಕ್ಕೆ ಗೊಬ್ಬರ ಮತ್ತು ರಾಸಾಯನಿಕ ಗೊಬ್ಬರ ಮತ್ತು ಬೀಜವನ್ನು ಹಾಂ ಬಿತ್ತನೆ ಮಾಡೋ ಕೂರಿಗೆಯಿಂದ ಬಿತ್ತೋದ್ರಿಂದ ಹೆಚ್ಚು ಕಡಿಮೆ ಬೀಜಗಳು ಜಾಸ್ತಿ ಹೋಗ್ಬಿಡ್ತವೆ.
ಹೌದು, ಹಿಂಗೆ ಬುಕ್ ಹಾಕ್ತಾರ, ಮುಂದೆ ಬಿತ್ತಾರೆ, ಏನು ಸ್ವಲ್ಪ ಸ ಹೆಚ್ಚು ಕಮ್ಮಿ ಆಗ್ಬೋದು.
ಹಾಂ, ಅದಕ್ಕೆ ಕೆಲವೊಂದು ಜನ ರೈತರು ಕೈಯಿಂದ ಕಾಳು ಹಾಕಿಸ್ತಾರೆ.
ಹಾಂ, ಊರ್ತಾರೆ.
ಹಾಂ, ಅದಕ್ಕೆ ಲೇಬರ್ ಎಲ್ಲ ಬೇಕು ಅಂಥೇಳಿ ಎಲ್ಲ ಮಾಡ್ಲಿಕ್ಕೆ ಆಗೋದಿಲ್ಲ ಅದು. ಈಗ ಇತ್ತೀಚೆಗೆ ಏನಾಗ್ಬಿಟ್ಟಿದೆ, ತೊಗರಿ ಬೆಳೆ ಒಂದು ಭಾಳ ಈಸಿ ಒಂದು ಬೆಳೆ ಅಂತೇಳಿ ತಿಳ್ಕೊಂಡಾರೆ ರೈತರು. ಆ ಭತ್ತವನ್ನು ನಾವು ತೆಗೆದುಕೊಂಡಾಗ ಭತ್ತ ಈಸಿ ಬೆಳೆ ಅಂತ ಹೇಳಿದರು, ಈಸಿ ಕ್ರಾಪು. ಇದು ಅಷ್ಟೇ ಈಸಿ, ಯಾಕಂದರೆ ಕೂರಿಗೆಯಿಂದ ಬಿತ್ತಾರೆ, ಟ್ರ್ಯಾಕ್ಟರಿಂದ ಬಿತ್ತಾರೆ, ಟ್ರ್ಯಾಕ್ಟರಿಂದ ಎಣ್ಣೆ ಹೊಡಿತಾರೆ, ಮಷೀನಿಂದ ಕಟಾವು ಮಾಡ್ತಾರೆ. ಉಳಿದಲ್ಲಿ ಲೇಬರ್ದು ಒಂದು ಸಮಸ್ಯೆನೇ ತೊಗರಿ ಬೆಳೆಯಲ್ಲಿ ಬರ್ತಾ ಇಲ್ಲ.
ಹೌದು ಹೌದು ಹೌದು.
ಹೀಗಾಗಿ ಎಲ್ಲ ರೈತರು ಏನು ಮಾಡ್ತಾರೆ, ಇಲ್ಲ ನಾವು ತೊಗರಿ ಹಾಕಿಬಿಡ್ತೀವಿ ಅಂತೇಳಿ.
ಹ್ಞೂ
ಆಮೇಲೆ ಇಲ್ಲಿ ಮಷೀನಿಂದ ಕಟಾವು ಮಾಡೋದ್ರಿಂದ ಕಾಳುಗಳು ಭಾಳಷ್ಟು ಭೂಮಿಯಲ್ಲಿ ಉದುರ್ತಿರ್ತವೆ, ಹಾಂ ಸಿಡಿತಿರ್ತವೆ.
ಸಿಡಿತಾವೆ. ಹ್ಞೂ
ಅದಕ್ಕೆ ಸೂಕ್ತವಾದಂಥ ಒಂದು ಮೆಚುರಿಟಿ ಅಂತ ಹೇಳ್ತೀವಲ್ಲ ನಾವು, ಆ ಮೆಚುರಿಟಿ ಹಂತವನ್ನು ನೋಡಿ ನಾವು ಹಾರ್ವೆಸ್ಟ್ ಮಾಡಿದ್ವಪ್ಪ ಅಂದ್ರೆ ಮಷಿನ್ ಮುಖಾಂತರ ಕಾಳುಗಳು ಸಿಡಿಯಂಗಿಲ್ಲ.
ಹೌದು ಹೌದು
ಭಾಳಷ್ಟು ಹೊಲಗಳಿಗೆ ಭೇಟಿ ಕೊಟ್ಟಾಗ ರೈತರ ಹೊಲಗಳಲ್ಲಿ ಮಳೆ ಆದಾಗ ನೋಡಿದೆ ನಾ ಮೊನ್ನೆ, ತೊಗರಿ ಹೆಂಗಂತಂದ್ರೆ ಹೆಂಗೆ ಭೂಮಿಯೊಳಗೆ ಎದ್ದದ ತೊಗರಿ ಸಿಡಿದದ್ದು ಹೋದ ವರ್ಷದ ತೊಗರಿ ಅದೇ ಏನಪ್ಪ ಬಿತ್ತಿ ಬಿಟ್ಟರೆ ಹೊಲ ಅನ್ನುವಂಗ ಆ ಪರಿ ಬೀಜ ಅಷ್ಟು ಬಿದ್ದುಬಿಟ್ಟಿದೆ.
ಹೌದು, ಅದೇ ಬೀಜ ಹಾಕಿ ಮೊಳಕೆ ಹೊಡೆದವು. ಹೌದು ಹೌದು ಹೌದು.
ಅದಕ್ಕೆ ಏನು ಮಾಡಬೇಕು, ಅವಾಗ ಆದಷ್ಟು ಕಾಳುಗಳು ಲಾಸ್ ಆಗ್ತಾವಲ್ಲ, ಆ ಸಂದರ್ಭದಲ್ಲಿ ನಾವು ಏನು ಮಾಡ್ತೀವಿ, ಭಾಳಷ್ಟು ಒಣಗಿ ಬಿಟ್ಟಿರ್ತದೆ ತೊಗರಿ.
ಹ್ಞೂ ಹೌದು,
ಒಣಗಿ ಸಂದರ್ಭದಲ್ಲಿ ಅದರಲ್ಲಿ ಮಷಿನರಿ ಹಾಕಿಬಿಟ್ಟಾಗ ಕಾಳುಗಳು ನಿನಗೆ ಟ್ವೆಂಟಿ ಪರ್ಸೆಂಟ್ ಕಾಳುಗಳು ಸಿಡಿದು ಹೋಗ್ಬಿಡ್ತವೆ.
ಸಿಡ್ದು ಹೋಗ್ತಾವೆ. ಹೌದು ಹೌದು
ಅದಕ್ಕೆ ಕರೆಕ್ಟಾಗಿ ಇನ್ನೇನು ಒಣಗಿ ಹಾಗೆ ಇನ್ನೇನು ಸ್ವಲ್ಪ ಕಟಾವು ಮಾಡಬೇಕು ಅಂತಕ್ಕಂಥ ಒಂದು ಅಥವಾ ಒಂದು ಎರಡು ದಿನದಲ್ಲಿ ತೊಗರಿಯನ್ನು ಮಷಿನಿಗೆ ಹಾಕಿಬಿಟ್ಟಿವಪ್ಪ ಅಂದ್ರೆ ಕಾಳುಗಳು ಬೀಳಂಗಿಲ್ಲ, ಅದೊಂದು ಉಳಿತಾಯ ಆಗತ್ತೆ.
ಹೌದು ಹೌದು ಹೌದು, ಹಿಂಗೆ ಮಾಡಬೇಕು.
ಹ್ಞೂ ಮಾಡಬೇಕು.
ಹ್ಞೂ ಹ್ಞೂ ಅದಕ್ಕೆ ಈ ತೊಗರಿ ಇದು ಮಾತ್ರ ಈ ನೋಡು, ತಳಿಗಳು ನೋಡಿಕೊಂಡು ನೀರಿನ ವ್ಯವಸ್ಥೆ ನೋಡಿಕೊಂಡು ಹಾಕಬೇಕು.
ಹ್ಞೂ
ಮುಖ್ಯವಾಗಿ ತಾಯಿ ಹೇಳ್ದಂಗೆ ಇಲ್ಲಿ ನಮ್ಮ ಕ್ಲಾ ಕ್ಯಾಲ್ಸಿಯಂ ಕ್ಲೋರೈಡ್ದಿಂದ ಬರೋ ನಿರೋಧಕತೆಯನ್ನು ಹೆಚ್ಚಿಸಬೇಕು.
ಹ್ಞೂ ಹೌದೌದು.
ಈಗ ಅಣುಜೀವಿ ಗೊಬ್ಬರದಿಂದ ಬೀಜೋಪಚಾರವನ್ನು ಮಾಡಬೇಕು.
ಹ್ಞೂ
ಶಿಫಾರಸು ಮಾಡಿದಂಗೆ ಒಂದು ಪ್ಯಾಕೆಟಿಗೆ ಒಂದು ಎಕರೆ.
ಹೌದು. ಐದು ಕೆ ಜಿ ನೋಡು, ಐದು ಕೆ ಜಿ ಪ್ಯಾಕೆಟ್ ಇರುತ್ತಲ್ಲ, ಐದು ಕೆ ಜಿಗೆ ನಾವು ಅದನ್ನು ಒಂದು ಎಕರೆಗೆ ಹಾಕ್ಬೇಕು ಬೀಜವನ್ನು.
ಹ್ಞೂ ಅದಕ್ಕಿಂತ ಹೌದು ಹೌದು, ನೀವು ಹೇಳ್ದಂಗೆ ಮತ್ತೆ ಒಂದು ಎರಡು ಸಾಲ ಸಜ್ಜಿ ಅಥವಾ ಒಂದು ಎರಡು ಸಾಲ ಎಳ್ಳು, ಅಥವಾ ಒಂದು ಎರಡು ಸಾಲ ನಮ್ಮ ಸೂರ್ಯಪಾನ, ಇವು ಅಕಡಿ ಕಾಳು, ಅಲಸಂದೆ, ಹೆಸರು ಇವನ್ನ ಹಾಕ್ಕೊಂಡ್ರೂ ಕೂಡ ನಮಗೆ ಏನಾಗ್ತದೆ, ಕಾಳು ಕಡಿ ಚಲೋ ಬರ್ತದಂತ ಹೇಳಿ ಮತ್ತೆ ಮಾಹಿತಿ ಅದು.
ಹ್ಞೂ ಹೌದು ಹೌದೌದು. ಈಗ ನೋಡು, ಮತ್ತೊಂದು ಈಗ ಏನು ಮಾಡ್ತಾರೆ ರೈತರು, ಹಿಂಗಾರು ಹಂಗಾಮಿನಲ್ಲಿ ಕಪ್ಪು ಭೂಮಿಗೆ ಸಾಮಾನ್ಯವಾಗಿ ಜೋಳ ಕಡಲೆ ಹಾಕ್ತಾರೆ.
ಹ್ಞೂ
ಜೋಳ ಹಾಕೋದಂತೂ ರೈತರು ಬಿಟ್ಟು ಬಿಟ್ರಿ ಈಗ ಹಿಂಗಾರಿ ಜೋಳ.
ಹಿಂಗಾರು ಜೋಳ.
ಯಾಕಂದ್ರೆ ಜೋಳ ಲಾಭದಾಯಕ ಅಲ್ಲ ಅಂತ ಹೇಳ್ತಾರೆ ರೈತರು.
ಹೌದು
ಜೋಳ ಲಾಭದಾಯಕ ಅಲ್ರಿ, ಏನು ಮಾಡೋದು, ಎಲ್ಲ ಕಟಾವು ಮಾಡೋದು ಸಮಸ್ಯೆ ನಮಗೆಲ್ಲ. ಮಾರ್ಕೆಟ್ನಲ್ಲಿ ಹೋದರೆ ಮೂರು ಸಾವಿರ ರೂಪಾಯಿ ಕ್ವಿಂಟಲ್, ಎಕರೆಗೆ ಎಂಟರಿಂದ ಹತ್ತು ಕ್ವಿಂಟಲ್ ತೊಗರಿಯನ್ನು ತೆಗಿತೀವಿ ಅಂತ ಹೇಳ್ತಾರೆ. ಅದಕ್ಕೆ ಮಳೆನೂ ಭಾಳ ಬೇಕಾಗಿಲ್ಲ, ಒಂದೆರಡು ಮಳೆ ಒಂದು ಎರಡು ಮೂರು ಸಿಂಪರಣೆ ಮಾಡ್ಕೊಂಡ್ಬಿಟ್ರೆ ಬಂದು ಬಿಡ್ತತ ಅಂತ ಹೇಳಿ ರೈತರು ಹೇಳ್ತಿರ್ತಾರೆ.
ಹೌದು. ಹ್ಞೂ
ಅದಕ್ಕೆ ಈಗ ಏನು ಮಾಡ್ತಾರೆ, ಹಿಂಗಾರಿ ಬೆಳೆಯನ್ನು ಹೋಗುವಂಥ ಭೂಮಿ ಮುಂಗಾರು ಹಂಗಾಮಿನಲ್ಲಿ ಖಾಲಿ ಬಿಟ್ಬಿಡ್ತಾರೆ.
ಖಾಲಿ ಬಿಡ್ತಾರೆ
ಖಾಲಿ ಬಿಡೋದ್ರ ಬದಲಾಗಿ ಏನು ಮಾಡ್ಬೇಕಂದ್ರೆ ನಾವು ಹೆಸರನ್ನು ಹೋಗ್ಬೇಕು, ಹೆಸರು ಬೆಳೆ.
ಹೆಸರು ಕಾಳು. ಹಾಂ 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 ಹಾಂ
ಈಗ ಮುಂಚೆ ಮಳೆ ಆತಂತ ತಿಳ್ಕೊ, ಜೂನ್ ತಿಂಗಳಿನಲ್ಲಿ ಮೊದಲ ವಾರದಲ್ಲಿ ಒಳ್ಳೆ ಮಳೆ ಆತಂತಂದರೆ ಆ ಏನು ಹಿಂಗಾರು ಕಡಲೆನ ಹಾಕುವಂಥ ಭೂಮಿಗೆ ನಾವು ಹೆಸರು ಬಿತ್ತನೆ ಮಾಡಿಬಿಡ್ಬೇಕು. ಹೆಸರು ಬರಲಿ ಬರದೇ ಇರಲಿ ಭೂಮಿ ಫಲವತ್ತತೆ ಜಾಸ್ತಿ ಆಗಿಬಿಡ್ತತ್ತ. ಹೆಸರು ಬಿತ್ತನೆ ಮಾಡಿದ್ರೆ ಏನಾಗತ್ತಂತಂದರೆ ಅಲ್ಲಿ ರೈತರು ಹೇಳೋ ಸಮಸ್ಯೆ ಇಲ್ರಿ, ಹೆಸರು ಕಾಯಿ ಬಿಡ್ಸಾಕ ಕೂಲಿ ಆಳುಗಳು ಸಿಗೋದಿಲ್ಲ.
ಅದು ಭಾಳ ಸಮಸ್ಯೆ ಐತಿ. ಹೌದು ಐತೆ,
ಅದರಿಂದ ಸಿಗೋದಿಲ್ಲ. ಮನೆಯಲ್ಲಿ ಕೂ ಮನೆಯ ಆಳುಗಳು ಕೂಲಿ ಆಳುಗಳು ಸೇರಿಸಿ ಬಿಡಿಸ್ಬೇಕು. ಜೊತೆಗೆ ಹೆಸರನ್ನು ಹಾಕೋದ್ರಿಂದ ಭೂಮಿ ಫಲವತ್ತತೆ ಭಯಂಕರ ವೃದ್ಧಿ ಆಗುತ್ತೆ.
ಅದು ಹೇಳ್ತಾರೆ ಇದೇನು ಇವು ಎಲೆಗಳು ಉದುರ್ತಾವಲ್ಲ.
ಹಾಂ, ಎಲೆ ಉದುರ್ತವೆ.
ಹೌದು ಹಾಂ,
ಆಮೇಲೆ ಅದು ಹೆಸರಿನಲ್ಲಿರ್ತಕ್ಕಂಥ ಏನು ಸಸಿಯಲ್ಲಿರ್ತಕ್ಕಂಥ ಗಿಡದಲ್ಲಿರ್ತಕ್ಕಂಥ ರೈಜೋಬಿಯಂ ಗಂಟುಗಳು, ಅಣುಜೀವಿ ಗಂಟುಗಳು ಇರ್ತಾವಲ್ಲ, ಅಣುಜೀವಿ ಗಂಟುಗಳು ಬೇರ್ನಲ್ಲಿ ಇರ್ತಾವಲ್ಲ, ಅವೆಲ್ಲ ಭೂಮಿಯಲ್ಲಿ ನಾಳೆ ಹೋಗೋದ್ರಿಂದ ಭೂಮಿಗೆ ಸಾರಜನಕದ ಅಂಶ ಜಾಸ್ತಿ ಆಗ್ಬಿಡ್ತದೆ.
ಸಾರ್ವಜನಕ. ಹಾಂ ಹೌದು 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 ಹೌದು
ಅದಕ್ಕೆ ಹೆಸರನ್ನು ಬಿತ್ತಿ ಹೆಸರಿಗೆ ಒಳ್ಳೆ ಮಾರ್ಕೆಟ್ ಸಿಗತ್ತೆ. ಈಗ ನಿನಗೆ ಒಂದು ಎಕರೆಗೆ ಎರಡು ಕ್ವಿಂಟಲು ಮೂರು ಕ್ವಿಂಟಲ್ ಹೆಸರು ಬಂತಂದ್ರೆ ಏನೆಲ್ಲ ಲೇಬರ್ಸ್ ಆದ್ರೂ ಹೋಗಲಿ, ಲೇಬರ್ ಫಿಫ್ಟಿ ಪರ್ಸೆಂಟ್ ಹೋಗಲಿ, ಭೂಮಿ ಫಲವತ್ತತೆ ಜಾಸ್ತಿ ಆಗತ್ತಾ, ಒಳ್ಳೆ ಹೆಸರು ಕಾಳು ಬರ್ತವೆ.
ಹ್ಞೂ ಹೌದು. ಅಲ್ಲ, ಹೆಸರು ಹೆಸರು ಬೇಳೆ ಕಾಲ್ಗಾಯಿ ಮತ್ತು ಜೋಳಕ್ಕೆ ಚಲೋ ಬರ್ತದೆ.
ಹಾಂ, ಜೋಳಕ್ಕೆ ಚಲೋ ಬರ್ತದೆ ಮುಂದೆ.
ಹೌದು, ಕಾಲ್ಗಾಯಿ ಚಲೋ ಆಗ್ತದ,
ಅದಕ್ಕೆ ಅಂಥ ಭೂಮಿಯನ್ನು ನಾವೇನು ಮಾಡ್ತೀವಿ, ಹಂಗೆ ಖಾಲಿ ಬಿಟ್ಟು ಕೂಡಲೇ ಕಸ ಬೆಳೆದು ಬಿಡ್ತದೆ.
ಕಸ ಬೀಳ್ತದೆ ಒಳಗೆ.
ಹಾಂ, ಮುಂದೆ ಹಾಗೆ ಮತ್ತೆ ನಾವೇನು ಮಾಡ್ತೀವಿ, ಕಡಲೆ ಬಿತ್ತು ಹೊತ್ತೆ ಮತ್ತೆ ಹರಿಗಿ ಅವೆಲ್ಲ ಕಸ ಜಾಸ್ತಿ ಬಿಡುತ್ತೆ.
ಹಂಗೆ ಬಿಟ್ರೆ ಮತ್ತೆ ಕುರಿ ಮೇಯ್ತಾವ ಊರ್ ಮಂದಿ ದನ ಮೇಯ್.
ಕುರಿ ಬಿತ್ತಿ ನಲವತ್ತೈದು ದಿವಸದ ಏನು ಒಳ್ಳೆ ಒಂದು ಗೇಣಿಗೇನೋ ದೀಡಿಗೇನೋ ಹಾಕತ್ತಲ್ಲ, ಒಳ್ಳೆ ಹಸಿ ಒಳ್ಳೆ ಒಂದು ಸಾಫ್ಟ್ ಆಗಿರ್ತದೆ ಅದು ಗಿಡ.
ಹೌದು ಹೌದು ಹೌದು.
ಅಂಥ ಸಂದರ್ಭದಲ್ಲಿ ನೀನು ಹೊಳ್ಳಿ ಮತ್ತೆ ಅದನ್ನು ಒಂದು ಸ್ವಲ್ಪ ಮೊಗ್ಗು ಹೊಡೆದು ಬಿಟ್ರೆ ಅಥವಾ ಬಲರಾಮ್ ನೇಗಿಲ ಅಥವಾ ಬಲರಾಮ್ ಮಡಿಕೆ ಹಾಕಿಬಿಟ್ರೆ ಮತ್ತು ಒಳ್ಳೆ ಗೊಬ್ಬರ ಆಗ್ಬಿಡ್ತದೆ ಭೂಮಿಗೆ.
ಮತ್ತದು ಉಲ್ಟಾ ಪಲ್ಟಾ ಆಗ್ಬಿಡ್ತದೆ, ಮಣ್ಣಾಗ ಹೋಗ್ಬಿಡ್ತದೆ.
ಹಾಂ, ಅದಕ್ಕೆ ನಮ್ಗೆ ಏನಾಗ್ಬಿಟ್ಟಿದೆ ಈಗ, ಮನೆಯಲ್ಲಿ ದನಗಳಿಲ್ಲ, ಭೂಮಿಗಂತೂ ಸಾವಯವ ಗೊಬ್ಬರ ಹಾಕೋಕ್ಕಾಗಂಗಿಲ್ಲ.
ಹೌದು
ನಮ್ಮದ ಒಂದೇ ನಮಗೆ ಇರ್ತಕ್ಕಂಥ ಒಂದು ಸಾಧ್ಯತೆ ಅಂದರೆ ಭೂಮಿ ಫಲವತ್ತತೆಯನ್ನು ದ್ವಿದಳ ಧಾನ್ಯಗಳನ್ನ ಹಾಕ್ಕೊಂಡು ಭೂಮಿಯಲ್ಲಿ ಅವುಗಳನ್ನು ಮೊಗ್ಗು ಹೊಡಿದೊಂದೇ ಪರಿಹಾರ, ಪರ್ಯಾಯ ಮಾರ್ಗ.
ಹೌದು ಹೌದು, ಬೇರೆ ಮಾರ್ಗ ಇಲ್ಲ ಮತ್ತೆ ಇಲ್ಲ. ಹೌದು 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 ಹೌದು, ಅದೊಂದೇ.
ಬೇರೆ ಮಾರ್ಗ ಇಲ್ಲ. ಹಸಿರಲೆ ಗೊಬ್ಬರದ ಬೆಳೆಗಳನ್ನು ಬೆಳಿಬೇಕು ಮತ್ತು ಭೂಮಿಯಲ್ಲಿ ಮೊಗ್ಗು ಹೊಡಿಬೇಕು ಅಂದಾಗ ಭೂಮಿ ಫಲವತ್ತತೆ ಜಾಸ್ತಿ ಆಗತ್ತೆ. ಇಲ್ಲಿಕಂದ್ರೆ ಆಗೋದಿಲ್ಲ. ಇಷ್ಟೆಲ್ಲ ಒಂದು ಏನು ಮಾಡ್ಬೇಕು ನಾವು, ಬೀಜವನ್ನು ಮುಂಚಿತವಾಗಿಯೇ ಖರೀದಿ ಮಾಡಿ ಇಟ್ಕೋಬೇಕು.
ಹೌದು
ಮಳೆ ಬಂದಾಗ ಓಡಾಡಕ್ಕೆ ಚಾಲು ಮಾಡ್ತೀವಿ, ಬೀಜ ಸಿಗಲ್ಲ, ಲೈನಲ್ಲಿ ದೊಡ್ಡ ದೊಡ್ಡ ಕ್ಯೂ ಇರ್ತಾವೆ, ಅಂಗಡಿಯಲ್ಲಿ ಕಂಡಂಗ ರೇಟ್ ಹೇಳ್ಬಿಡ್ತಾರೆ.
ಹೌದು, ಮತ್ತೆ ಪ್ಲ್ಯಾನ್ ಮಾಡ್ಕೋಬೇಕು, ಈ ಹೊಲಕ್ಕೆ ಏನು ಹಾಕ್ಬೇಕು, ಈ ಹೊಲಕ್ಕೆ ಏನು ಹಾಕ್ಬೇಕು, ಯಾವ ತಳಿಯನ್ನು ಆಯ್ಕೆ ಮಾಡ್ಕೋಬೇಕು.
ಹಾಂ ಹೌದು, ಹ್ಞೂ
ಈ ಬ್ಯಾಸಿಗ್ಯಾಗ ರೆಡಿ ಮಾಡಿಕೊಂಡು ರೈತ ಬಾಂಧವ್ರು ಏನೋ ಮಳೆ ಬೀಳ್ತದನ್ನ ಲಕ್ಷಣ ಖಂಡಿತಪ್ಪ ಅಂತಂದ್ರೆ ಖರೀದಿ ಮಾಡಿ ಸಿದ್ಧತೆ ಮಾಡ್ಕೊಂಡು ಇಟ್ಕೊಂಡಿರ್ಬೇಕು.
ಹ್ಞೂ ಮಾಡುವಾಗ ನೋಡಪ್ಪ, ಹೆಸರು ಹೇಳಿದ್ನಲ್ಲ ನಾನು, ಹೆಸರಿನಲ್ಲಿ ಒಂದು ಎರಡು ಮೂರು ತಳಿಗಳಿದಾವೆ.
ಹ್ಞೂ ಹೌದು. ಹ್ಞೂ
ಅದನ್ನು ಸಾಮಾನ್ಯವಾಗಿ ಪೂಸಾ ಬೈಸಾಖಿ ಅಂತ ಹೇಳ್ತೀವಿ ನಾವು ಇದನ್ನು.
ಪೂಸಾ ಬೈಸಾಖಿ
ಹಾಂ, ಪೂಸಾ ಬೈಸಾಖಿದು ಅರವತ್ತೈದರಿಂದ ಎಪ್ಪತ್ತು ದಿವಸ ಅವಧಿಯೊಳಗೆ ಬರ್ತದೆ.
ಅಂದರೆ ಮೂರು ತಿಂಗಳ ಮೂರುವರೆ ತಿಂಗಳ
ಅಂದ್ರೆ ಇದು ಒಳ್ಳೇದಂದ್ರೆ ಬೇಸಿಗೆ ಒಳಗೆ ಭಾಳಷ್ಟು ಒಳ್ಳೆ ತಳಿ ಇದು, ನೀರು ನೀರಿನ ಅನುಕೂಲತೆ.
ಇದು ಪೂಸಾ ಬೈಸಾಖಿ.
ಹಾಂ, ಪೂಸಾ ಬೈಸಾಖಿ ತಳಿ.
ಹಾಂ,
ಆಮೇಲೆ D G G V.
D G G V.
ಹಾಂ, ಹಂಗಾಗೈತೆ ಮತ್ತೆ.
ಹ್ಞೂ ಎಳ್ಳು ಬಿತ್ತೀನಿ, ಎಳ್ಳು ಬಿತ್ತೀನಿ ರಮಣ, ಎಳ್ಳು ಹಾಕಿನಿ.
ಹಾಂ, ಎಳ್ಳು ಹಾಕಿ ಅಲ್ಲ.
ಸ್ವಲ್ಪ ತೊಗರಿ ಸ್ವಲ್ಪ ಇನ್ನು ನೀ ಹೇಳಿದಂಗೆ ಅರಿಯಸ್ ಆಗೈತಿ, ಸ್ವಲ್ಪ ಮಳೆ ಸ್ವಲ್ಪ ಬೇಸ್ ಆದಮೇಲೆ ಬಿತ್ತಬೇಕಂತ ರೆಡಿ ಮಾಡ್ಕೊಂಡು ಇಟ್ಟಿನಿ.
ಹಾಂ ಹಾಂ ಹ್ಞೂ
ಏನೋ ಈಗ ಒಂದು ಐದಾರು ಏಳನೇ ತಾರೀಕಿಗೆ ಮಳೆ ಬರ್ತಂತ ಸುದ್ದಿ ಐತಿ, ಅದು ಬಂತಪ್ಪ ಅಂತಂದ್ರೆ ಮತ್ತೆ ಮರುದಿನನೇ ಬಿತ್ಬಿಡ್ಬೇಕಂತ ಮಾಡಿ ನೋಡು.
ಹ್ಞೂ ಆಮೇಲೆ ಇನ್ನೊಂದು ಏನಂತಂದರೆ, ರೈತರು ಇತ್ತೀಚೆಗೆ ನಮ್ಮಲ್ಲಿ ರಾಯಚೂರು ಜಿಲ್ಲೆಯಲ್ಲಿ ಅಲ್ಲಲ್ಲಿ ಉದ್ದು ಬೆಳೆಗೆ ಹೋಗ್ತಾ ಇದ್ದಾರೆ.
ಹೌದು, ಇತ್ತೀಚೆಗೆ ಹಾಕತ್ತಾರ.
ಉದ್ದು, ಹಾಂ, ಉದ್ದು ಒಳ್ಳೆ ಲಾಭದ ಬೆಳೆ, ಚೆನ್ನಾಗಿ ಬರ್ತದ, ಉದ್ದಿಗೆ ಬೇಡಿಕೆ ಜಾಸ್ತಿ ಇದೆ, ಮಾರ್ಕೆಟ್ ರೇಟ್ ಇದೆ ಅಂತಕ್ಕಂಥದ್ದು.
ಹ್ಞೂ ಹೌದು.
ಮುಂಗಾರಿನಲ್ಲಿ ಇದನ್ನು ಜೂನ್ ತಿಂಗಳಲ್ಲಿ ಜೂನ್ ಕೊನೆವರೆಗೂ ಉದ್ದನ್ನು ಬೆ ಬಿತ್ತನೆ ಮಾಡ್ಬೋದು ನಾವು.
ಹ್ಞೂ
ಸಾಮಾನ್ಯವಾಗಿ ಎಂಬತ್ತರಿಂದ ಎಂಬತ್ತೈದು ದಿವಸ ಅವಧಿಯಲ್ಲಿ ಬರ್ತದೆ ಇದು ಉದ್ದು ಕಟಾವು ಮಾಡಲಿಕ್ಕೆ. ಇಲ್ಲಿ ಒಂದು ತಳಿ ಅದ, ಒಂದು ಉದ್ದಿನ ತಳಿ ಡಿ ಯು ಒಂದು ಅಂತೇಳಿ, ಡಿ ಯು ಒಂದು ತಳಿ, ಇದೊಂದೇ ತಳಿ.
ಉದ್ದಿನಲ್ಲಿ ಡಿ ಯು ಒಂದು. ಹ್ಞೂ
ಆಮೇಲೆ ಇನ್ನೊಂದು ಡಿ ಬಿ ಜಿ ವಿ ಐದು ಅಂತೇಳಿ ವಲಯ ಎಂಟಕ್ಕೆ ಶಿಫಾರಸು ಮಾಡಿದ್ದಾರೆ ಇದನ್ನು.
ಹ್ಞೂ
ಇದು ಸಹ ಎಂಬತ್ತರಿಂದ ಎಂಬತ್ತೈದು ದಿವಸದಲ್ಲಿ ಉದ್ದನ್ನು ಸಹ ರೈತರು ಇತ್ತೀಚೆಗೆ ಬೆಳೀತಾ ಇದ್ದಾರೆ. ಉದ್ದನ್ನು ಬೆಳಿಬೋದು, ಯಾರ ರೈತರು ಬೆಳೆದಿದ್ದಾರೆ, ಅನುಭವ ಇದೆ ಅಂಥವ್ರನ್ನ ಕೇಳ್ಕೊಂಡು ಉದ್ದು ಬೇಸಾಯ ಮಾಡ್ಕೋಬೋದು. ಸ್ವಲ್ಪ ಒಂದು ಎಕರೆನೋ ಅರ್ಧ ಎಕರೆನೋ ಹೊಸ ಬೆಳೆಗೆ ಹೋಗ್ಬೇಕು ಅಂತ ನಾವು ಏನು ಮಾಡ್ತೀವಿ, ಬರೇ ತೊಗರಿ ಅಂದ್ರೆ ತೊಗರಿನ ತೊಗರಿ ಬಿಟ್ಟು ಯಾವುದು ಆ ಕಡೆ ಈ ಕಡೆ ಅಲ್ಲಾಡಂಗಿಲ್ಲ.
ಹೌದು ಹೌದು, ಪ್ರಯೋಗ ಮಾಡಿ ನೋಡೋಣ. ಹೌದೌದು. ಇಲ್ಲ ರಮಣ, ಈಗ ನೋಡು, ಈಗ ನೀ ಹೇಳಿದಂಗೆ ಈಗ ಉದ್ದು ಹೇಳಕತ್ತಿದ್ವಿ, ಸೋಯಾ ಅವರೇನು ಕೂಡ ಹಾಕ್ಯಾರ ರೈತರು.
ಸೋಯಾ ಅವರೇ ಹಾಕ್ತಾರೆ. ಆಮೇಲೆ ಅಲಸಂದೆ,
ಹೌದು ನೋಡಿ, ನಮ್ಮ ಭಾಗದಲ್ಲಿ ಇದು ಅಲಸಂದೆ, ಸೋಯಾ ಅವರೇ, ಉದ್ದು ಇವು ಗೊತ್ತೇ ಇರಲಿಲ್ಲ ನಮ್ಮ ರೈತರಿಗೆ.
ಹಾಂ, ಅಲಸಂದಿನ ಇದು ಒಳ್ಳೆ ಒಂದು ಬೆಳೆ, ಭೂಮಿ ಫಲವತ್ತತೆ ಜಾಸ್ತಿ ಆಗತ್ತ, ದನಗಳಿಗೆ ಒಳ್ಳೆ ಮೇವಾಗತ್ತ.
ಹೌದು. ಹ್ಞೂ ಹೌದು,
ಅಲಸಂದೆ ಕಾಯಿ ಆಗ್ಲಿಕ್ಕೆ ಅಂದ್ರೆ ದನಗಳಿಗೆ ಕಿತ್ತು ಹಾಕ್ಬೋದು.
ಕಿತ್ತಾಕ್ಬೋದು.
ಹಾಂ, ಒಳ್ಳೆ ಮೇವಾಗತ್ತೆ ದನಗಳಿಗೆ, ಹೈನು ರಾಸುಗಳಿದ್ವಪ್ಪ ಅಂದ್ರೆ.
ಹೌದು ಹೌದು ಹೌದು. ಈಗ ನೋಡು, ನಮ್ಮ ಕಾಲದಾಗ ಒಂದು ಇಪ್ಪತ್ತೈದು ಮೂವತ್ತು ವರ್ಷ ಹಿಂದೆ ಹೋದ್ರೆ ನಮ್ಮ ರೈತರು ಈಗ ಇವು ದಾಳಂಬ್ರಿ ಪಪ್ಪ ಯಾರು ಹಾಕ್ತಿದ್ರು?
ಹ್ಞೂ, ಎಲ್ಲಿರ್ದಿಲ್ಲ.
ಎಲ್ಲ ಈ ಒಣ ಬೇಸಾಯದಾಗ ಅದೇ ಎಳ್ಳು ಹಾಕ್ತಿದ್ರು, ಸಜ್ಜೆ ಹಾಕ್ತಿದ್ರು.
ನಮ್ಮ ಹಿರಿಯರು ಏನು ಮಾಡ್ತಿದ್ರು, ಎಲ್ಲ ಬೆಳೆಗಳನ್ನು ಸರಿ ಸಮವಾಗಿ ಬೆಳೀತಾಯಿದ್ರು.
ಹೌದು.
ಮನೆಯಲ್ಲಿ ಎಳ್ಳಿರ್ತಿದ್ದು, ಮನೆಯಲ್ಲಿ ಅಕ್ಕಡಿ ಕಾಳುಗಳು, ತೊಗರಿ, ಅಲಸಂದಿ, ಹೆಸರು ಕಾಳು ಎಲ್ಲ ಇರ್ತಿದ್ದು ಮನೆಯೊಳಗೆ.
ಓಹೋ, ಹಾಂ, ಎಲ್ಲ ಇರ್ತ
ಜೋಳ ಇರ್ತಿದ್ದು, ಮುಂಗಾರು ಕೆಂಪು ಜೋಳ ಇರ್ತಿದ್ದು, ನವಣಕ್ಕಿ ಇರ್ತಿದ್ದು ಮನೆಯಲ್ಲಿ, ಬಿಳಿಜೋಳ, ಕಡಲೆಬೇಳೆ, ತೊಗರಿಬೇಳೆ ಎಲ್ಲ ಮನೆಯಲ್ಲೇ ಇರ್ತಿದ್ದು. ಎಲ್ಲ ಏನು ಬೇಕು ಅನ್ನೋದನ್ನು ಮುಖ್ಯವಾಗಿ ಅದಕ್ಕೆ ಅವಾಗ ಏನಾಗಿತ್ತು, ರೊಕ್ಕ ಮಾಡ್ಬೇಕು ಅನ್ನೋದು ಇರಲಿಲ್ಲ ನಮ್ಮ ಹಿರಿಯರಿಗೆ.
ಹೌದು ಹೌದು ಹೌದು, ಹೊಟ್ಟೆಗೆ.
ನಮ್ಮ ಮನೆಯಲ್ಲಿ ಏನೇನು ಬೇಕು ಸಮೃದ್ಧವಾಗಿರೋಕೆ, ಮನೆಗೆ ಏನೇನು ತಿನ್ನಾಕಬೇಕು ಅದನ್ನು ಬೆಳಿತಿದ್ರು.
ಹಾಂ, ಹೌದು ಹೌದು. ಅವು ಮಾರ್ಕೆಟಿಗೆ ಹೋಗ್ತಿದ್ರಲ್ಲ ಅವ್ರು, ಮಾರ್ಕೆಟಿಗೆ ಹೋಗ್ತಿದ್ದಿಲ್ಲ.
ಹಾಂ, ಮಾರ್ಕೆಟಿಂದ ತರಬಾರ್ದು, ನಾವೇ ಬೆಳೆದು ತಿನ್ಬೇಕು ಅನ್ನೋದು ಒಂದು ಕಾನ್ಸೆಪ್ಟು ಹಿಂದಿನ.
ಹ್ಞೂ ಏನು ಎಣ್ಣೆ ಬ್ಯಾಳಿ ಸ್ವಲ್ಪ ಏನಾದರೂ ಒಂದು ಸಾಬೂನ, ಹಾಂ ಅಷ್ಟೇ.
ಹಾಂ, ಏನೋ ಸಕ್ಕರೆ, ಉಪ್ಪು, ಖಾರ ಅಷ್ಟು ಬಿಟ್ಟರೆ ಉಳಿದೆಲ್ಲ ಅವ್ರು ಬೆಳೀತಾ ಇದ್ರು ರೈತರು.
ಬೆಳೆದು.
ಈಗ ನಾವೆಲ್ಲ ಬೆಳೆದು ಬಿಟ್ಟು ಎಲ್ಲ ಮಾರ್ಕೆಟಿಂದ ತರ್ತಾ ಇದ್ದೀವಿ.
ಹೌದು ಹೌದು ಹೌದು,
ಆಮೇಲೆ ಹಾಲು ಹೈನು ಎಲ್ಲ ಹೋಗಿಬಿಟ್ಟು. ಅದಕ್ಕೆ ನಾವು ಸಮಗ್ರವಾಗಿ ಕೃಷಿ ಮಾಡ್ಬೇಕಾದ್ರೆ ಮನೆಯಲ್ಲಿ ದನಗಳಿರಬೇಕು ಮತ್ತು ಬೇರೆ ಬೇರೆ ಬೆಳೆಗಳನ್ನು ಬೆಳಿಬೇಕು. ದ್ವಿದಳ ಧಾನ್ಯಗಳು, ಏಕದಳ ಧಾನ್ಯ ಬೆಳೆಗಳು ಇಂಥವೆಲ್ಲ ಬೆಳೆದ್ರ ಕಡೆ ಹೆಚ್ಚು ಗಮನ ಹರಿಸಬೇಕು. ಮುಖ್ಯವಾಗಿ ಭೂಮಿಯಲ್ಲಿ ಮಳೆ ನೀರಿನ ಸಂರಕ್ಷಣೆಗೂ ಆದ್ಯ ಗಮನವನ್ನು ಕೊಡಬೇಕು ನಾವು.
ಕೊಡಬೇಕು, ಇದು ಭಾಳ ಮುಖ್ಯ ಐತಿ.
ಹ್ಞೂ ಆಮೇಲೆ ಈ ಸಲ ನೀ ಅಂತೂ ಒಡ್ಡು ಗಿಡ್ಡು ಚಲೋ ಹಾಕ್ಸಿ ಕಾಣಿಸಲ್ಲ.
ಹೌದು ಹೌದು ಹೌದು, ಏ ಮಾಡ್ತೀನಿ ಈ ಸಲ. ನಾನು ಮೊನ್ನೆ ಹೋಗಿ ಎಲ್ಲ ಕಸ ಕಡ್ಡಿ ಸೊಪ್ಪು ಅವು ಏನಾಗಿತ್ತು ಬ್ಯಾಸಿಗ್ಯಾಗ ಈ ಕಲ್ಲುಗಳು ಅಲ್ಲಲ್ಲಿ ಒಡ್ನಾಗ ಸರದಾಡಿದ್ವು.
ಹ್ಞೂ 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 ಹ್ಞೂ
ಅದನ್ನು ಮತ್ತು ನಾಲ್ಕು ಕೂಲಾಳ ಕರ್ಕೊಂಡು ಹೋಗಿ ಅದನ್ನು ಸ್ವಲ್ಪ ಮಾಡಿಸಿ ನೀರು ಹೊರ ಹೋಗಂಗೆ ಎಲ್ಲ ಎಲ್ಲ ಬಂದಾಗಿತ್ತು ಅದು ನೀರು, ಮೂರು ನೀರು.
ಹ್ಞೂ ಹೌದಪ್ಪ. ನೋಡಪ್ಪ, ಹೌದು, ಮಳೆ ಯಾವಾಗ ಅಕ್ಕವೋ ಯಾವಾಗ ಹೊಕ್ಕವೋ ಹೇಳೋಕ್ಕಾಗೋದಿಲ್ಲ.
ಹ್ಞೂ ಹೌದು ಹೌದು ಹೌದು
ಅದಕ್ಕೆ ಬಿದ್ದಂಥ ಮಳೆ ನೀರನ್ನ ಚೆನ್ನಾಗಿ ಸಂರಕ್ಷಣೆ ಮಾಡಬೇಕು. ಒಂದು ಹನಿ ಮಳೆ ನೀರು ನಮ್ಮ ಭೂಮಿಯಿಂದ ಹೋಗದ ಹಾಗೆ ನಾವು ಅಲ್ಲೇ ಇಂಗು ಹಾಗೆ ವ್ಯವಸ್ಥೆನ ಮಾಡ್ಕೋಬೇಕು.
ಹೌದು ಹೌದು, ಈ ಸಲ ಸ್ವಲ್ಪ ಎರಡರ ಮಡಿಕೆ ಹೊಡಿಸಿದ್ದೆ ಸ್ವಲ್ಪ.
ಹಾಂ, ಒಂದೇ ಹಾಂ ಒಂದೇಳೆ ಹೆಚ್ಚು ಮಳೆ ಆತಪ್ಪ ಅಂದ್ರೆ ಹೆಚ್ಚಿನ ನೀರು ಕೃಷಿ ಹೊಂಡಗಳನ್ನು ಒಂದು ಸಣ್ಣ ಕೆರೆಯನ್ನು ಮಾಡ್ಕೊಂಡು ಆ ಕೆರೆಯಲ್ಲಿ ಸಂಗ್ರಹ ಆಗುವಂಗೆ ಮಾಡ್ಕೊಂಡಿವಪ್ಪ ಅಂದ್ರೆ ನೀರು ನಿಲ್ಲದೆ ಹೋದ್ರೂ ಸಹ ಭೂಮಿಯೊಳಗೆ ಹಿಂಗೆ ಹೋಗ್ಬಿಡ್ತದ.
ಹೌದು ಹೌದು
ಹಿಂಗ್ತಪ್ಪ ಅಂದ್ರೆ ಭೂಮಿಯಲ್ಲಿ ಅಂತರ್ಜಲ ಜಾಸ್ತಿ ಆಗತ್ತೆ, ನಿನ್ನ ಬೋರ್ವೆಲ್ಗಳ ಚಾರ್ಜ್ ಆಗ್ತಾವೆ ಚಾರ್ಜು. ಹಿಂಗಾಗಿ ಆದಷ್ಟು ಮಳೆ ನೀರಿನ ಸಂರಕ್ಷಣೆ ಕಡೆ ಗಮನ ಹರಿಸ್ಬೇಕು. ತತ್ತಿ ನೋಡಿ ಬಿತ್ತನೆಯನ್ನು ಮಾಡಬೇಕು. ಒಳ್ಳೆ ತಳಿಗಳನ್ನು ಆಯ್ಕೆ ಮಾಡೋದು ಭಾಳ ಮುಖ್ಯ ನೋಡಪ್ಪ ಅಮರಣ್ಣ.
ಹೌದು ಹೌದು, ಇದು ಭಾಳ ಆಯ್ತು, ಚಲೋ ಆಯ್ತು.
ಹ್ಞೂ ಇಲ್ಲ
ಹೊಲಕ್ಕೆ ಹೊಂಟಿದ್ದೆ ಮತ್ತು ಮನೆಗೆ ಬಂದು ಆದ್ರೂ ಕೂಡ ಒಳ್ಳೆ ಮಾಹಿತಿ ನಮ್ಗೆ ಕೊಟ್ಟಿದ್ದಿ ನೀ ಹೇಳಿದಂಗೆ.
ಇಲ್ಲಪ್ಪ, ಆಗಾಗ ಹೋಗ್ತಾ ಇರು ರೈತ ಸಂಪರ್ಕ ಕೇಂದ್ರಕ್ಕೆ, ಏನೇನಾವ ಕೇಳ್ಕೊತ ಇರು.
ಮತ್ತು ಈಗ ಹೌದು, ಅಷ್ಟು ಮಾಡ್ತೀನಿ, ಚಲೋ ಮಾಹಿತಿ ಹೇಳಿದೆ.
ಆಮೇಲೆ ಏನೇನು ತಳಿ ಬಂದವ ಏನೇನಿಲ್ಲ ಅನ್ನೋದು ಕೇಳ್ಕೊಂಡು ಅದರ ರೈತ ಸಂಪರ್ಕ ಕೇಂದ್ರದಲ್ಲಿ ಸರ್ಕಾರ ಕೊಡ್ತಕ್ಕಂಥ ಯೋಜನೆಗಳ ಒಂದು ಸದುಪಯೋಗನ ಪಡ್ಕೋಕೆ ನಾವು.
ಹೌದು ಹೌದು ಹೌದು, ಈಗ ನಮ್ಮ ಇಲ್ಲ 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 ಇಲ್ಲ, ನಾನು ಅಲ್ಲಿ ಹೋಗೋದು ಕಡಿಮೆ ಮಾಡಿಬಿಟ್ಟೀನಿ.
ಸೀದಾ ಅಂಗಡಿ ಮುಂದೆ ಹೋಗಿ ಬೀಜಕ್ಕೆ ನಿಂದಿರಬಾರ್ದು, ಖಾಸಗಿ ಅಂಗಡಿ ಮುಂದೆ. ಹಾಂ
ಏನೇ ಇರಲಿ ನಮ್ಮ ಕೈಗಡೆ ಏನಾರ ಒಂದು ಅವು ಇವು ಸಣ್ಣ ಪುಟ್ಟ ರೊಕ್ಕಕ್ಕೆ ಉದ್ರಿ ಮಾಡೋದು, ಅಂಗಡಿಗೆ ಖಾಸಗಿ ಅಂಗಡಿಗೆ ಹೋಗೋದು ಬಂದ್ ಮಾಡಿಬಿಟ್ಟಿನಿ.
ಹ್ಞೂ ಹ್ಞೂ
ನಮ್ಮ ಈ ಗೊಬ್ಬರ ಕಷ್ಟ ಹೋಗ್ತೀನಿ, ಇವು ಬೀಜ ಎಣ್ಣೆ ನಮ್ಮ ರೈತ ಸಂಪರ್ಕ ಕೇಂದ್ರ ಸಿಗ್ತಾವೆ, ಇವು ಕಾಗದ ಪತ್ರ ತೊಗೊಂಡು ಹೋದ್ರೆ ಕೊಡ್ತಾರೆ.
ಹೌದೌದು. ಹಾಂ, ಒಳ್ಳೇದು ಅಮರಣ್ಣ, ನೀ ಬಂದದ್ದು ಚಲೋ ಆತು.
ಹ್ಞೂ ಹ್ಞೂ
ಹಂಗಾರೆ ಈಗ ನಾನು ಹೊಲ ಕಡೆ ಹೋಗ್ಬೇಕು, ಬರ್ಲಿ ಹಂಗಾರ?
ನಡಿ ಹಂಗಾರೆ, ನಾನು ಹೋಗ್ತೀನಿ ನಡಿ.
ಹ್ಞೂ ನಡಿ.
ಹಾಂ.
ಇದುವರೆಗೆ ಮಳೆ ಮತ್ತು ಗುಡುಗು ಸಂದರ್ಭದಲ್ಲಿ ರೈತರು ಮತ್ತು ಪ್ರಾಣಿ ಸಾಕಾಣಿಕೆಗಾರರು ವಹಿಸಬೇಕಾದ ಮುನ್ನೆಚ್ಚರಿಕೆ ಕ್ರಮಗಳು ಹಾಗೂ ಸದ್ಯದ ಕೃಷಿ ಚಟುವಟಿಕೆಗಳ ಕುರಿತು ಮಾತುಕತೆಯನ್ನ ಕೇಳಿದಿರಿ. ಮಾತುಕತೆಯಲ್ಲಿ ಭಾಗವಹಿಸಿದರು ಡಾಕ್ಟರ್ ವಿಜಿ ಬಾವಲತ್ತಿ ಮತ್ತು ಅಮರೇಶ್ ಆಶಿಹಾಳ. ಹೀಗೆ ಕೇಳಿ ಹವಾಮಾನ ವರದಿ ಹಾಗೂ ಹವಾಮಾನ ಆಧಾರಿತ ಕೃಷಿ ಸಲಹೆಗಳು.